ಇವರು ಕೃಷ್ಣ ಅಂತ, ಈ ಎಸ್ಟೇಟ್ ಓನರ್ ನಾಗರಾಜ್ ರಾಯರ್ ಮಗ.
ಅವನಲ್ಲಿ ಇವಳಿಲ್ಲಿ.
ಸರ್ ಮನೆ ಮಹಾಮಾಯಿ ಅಂತ ನಿಮ್ಮ ಮನೆ ಹೆಸರು?
ಹೌದು, ನಮ್ಮ ಕುಲದೇವರು, ನಮ್ಮ ಮನೆ ದೇವರು ಅವರು. ಅಂದ್ರೆ ನಮ್ಮ ಹಿರಿಯರೆಲ್ಲ ಪಾಳೆಗಾರರು. ನಮ್ಮ ತಂದೆ ಬೇಸಿಕಲಿ ಫಸ್ಟ್ ಕಟ್ಸಿದ್ದು ನಮ್ಮ ತಂದೆನೇ ಎಲ್ಲ. ಹಾಲಲ್ಲಿ ಅಂದ್ರೆ ದೇವ್ರ ಕೋಣೆ ಇದೆ, ಇದು ಅಡುಗೆ ಮನೆ. ಇದೆಲ್ಲ ಸ್ವಲ್ಪ ಅಗಲವಾಗಿ ಬೇಕು ಅಂತ ಅಮ್ಮಂಗಿತ್ತು.
ಒಬ್ಬರೇ ಮಗಳ?
ಒಬ್ಳೆ ಮಗಳು, ಮಡದಿನೂ ಒಬ್ಳೆ. ಯಾವುದೇ ಅನಗತ್ಯ ವಿಚಾರಗಳಿಗೆ ತಲೆ ಹಾಕಲ್ಲ. ನಾನು ಹೆಲ್ದಿ ಫುಡ್ ತಿಂತೀನಿ. ಈಗಲೂ BP ಇಲ್ಲ ನನಗೆ, ಶುಗರ್ ಇಲ್ಲ, ಥೈರಾಯ್ಡ್ ಇಲ್ಲ, ಯಾವುದೇ ಕಾಯಿಲೆ ಇಲ್ಲ. ನಾವು ಯಾವಾಗ ಕೂಲಾಗಿರ್ತೀವಿ, ಯಾವಾಗ ಪಾಸಿಟಿವ್ ಆಗಿರ್ತೀವಿ, ಯಾವಾಗ ಹ್ಯಾಪಿಯಾಗಿರ್ತೀವಿ, ಲಾಂಗ್ ಲೈಫ್ ನಿಮ್ಮದು.
ಸ್ನೇಹಿತರೆ, ಉಶ್ ಪಿಕ್ಚರ್ ನೀವು ನೋಡಿದರೆ Upendra ಅವ್ರ ಡೈರೆಕ್ಷನಲ್ಲಿ ನಮ್ಮ ಪ್ರವೀಣ್ ನಾಯಕ್ ಅವರು ತುಂಬ ಒಳ್ಳೆ ಪಾತ್ರ ಮಾಡಿದ್ದಾರೆ. ಸ್ನೇಹಿತರೆ ನೋಡಿ, ಇವರು ಪ್ರವೀಣ್ ನಾಯಕ್ ಅವರು ಸಿನಿಮಾಗಳಲ್ಲೂ ಫೇಮಸ್ಸು, ಜೊತೆಗೆ ಅವ್ರದ್ದೇ ಆದಂಥ ಒಂದು ರೀತಿ ಆಧ್ಯಾತ್ಮದ ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಿರ್ತಾರೆ. ನಾವು ಇವತ್ತು ಅವ್ರ ಮನೆ, ಅವ್ರ ಬದುಕೆಲ್ಲ ಕೇಳೋಣಂತೆ ಹೇಗಿದೆ ಅಂತ. ಸರ್, ಸ್ವಾಗತ ಕಲಾಮಾಧ್ಯಮ.
ಖಂಡಿತ, thank you.
ಈ ಏರಿಯಾದಲ್ಲಿ ಯಾರಿಗೂ ಅವ್ನ್ ಕಂಡ್ರೆ ಆಗಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಡಾಕ್ಟ್ರು ಅಂತಿರೋದು ಅವನೊಬ್ನೇ ಸರ್.
ಆಲ್ಮೋಸ್ಟ್ ಬಿಗಿನಿಂಗ್ ಇದು ನೋಡಿದ್ದು ಒಂದು Kalamadhyama, ಒಂದು ಮಸ್ತ್ ಮಗ ಅಂತ ಒಂದು ಅದು ಬಿಟ್ಟರೆ ಗೌರಿ ಶಂಕರ್ ಸ್ಟುಡಿಯೋ ನೋಡ್ತಾ ಇದ್ದೆ ನಾನು.
ಮಸ್ತ್ ಮಗ ಅಮರ್ ಪ್ರಸಾದ್. ಹಾಂ ಸರ್.
ಅದು ನಿಮ್ಮದು ವಿಶೇಷವಾಗಿ ನೀವು ಊರುಗಳಿಗೆಲ್ಲ ಹೋಗಿ ಕೃಷ್ಣದೇವರ ಇದು ಅದು ಎಲ್ಲ ನನಗೆ ಚರಿತ್ರೆಯಲ್ಲಿ ತುಂಬ ಇಂಟ್ರೆಸ್ಟು ಮೊದಲಿಂದ.
ಸರ್, ಈಗ ನಾವು ಕೃಷ್ಣದೇವರಾಯನ ಅರಮನೆಗೆ ಬರ್ತಾ ಇದೀವಿ ಮಾತಾಡ್ತಾ ಮಾತಾಡ್ತಾ.
ಅಯ್ಯೋ ನೋಡಿ, ನಮ್ಮ ಸರ್ ಮನೆ ಮಹಾಮಾಯಿ ಅಂತ ನಿಮ್ಮ ಮನೆ ಹೆಸರು?
ಹೌದು, ನಮ್ಮ ಕುಲದೇವರು, ನಮ್ಮ ಮನೆ ದೇವರವರು.
ಮಹಾಮಾಯಿ
ಬಂಟ್ವಾಳದಲ್ಲಿ ಇದೆ ನಮ್ಮ ದೇವ್, ನಮ್ಮದೇ ಓನ್ ದೇವಸ್ಥಾನ ಇದೆ ಅಂದರೆ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಯಾವಾಗಲೂ ಕಟ್ಟಿದ್ದದು.
ಬಂಟ್ವಾಳ. ಹ್ಞೂ ಹ್ಞೂ ಬಂಟ್ವಾಳ, BC road Bantwal.
ಹೌದು,
ಅಲ್ಲಿ ಮಹಾಮಾಯಮ್ಮನ ದೇವಸ್ಥಾನ ಇದೆ.
ಹೌದೌದು.
ವಾವ್ ವಾವ್.
ಅದು ತುಂಬ ವರ್ಷಗಳು ಆಲ್ಮೋಸ್ಟ್ ಆ ಊರಿಗೆ ಅದೇ ಫಸ್ಟ್ ದೇವಸ್ಥಾನ ಅಂತ. ನಮ್ಮ ತಂದೆಯವ್ರ ತಾಯಿ 116-17 ವರ್ಷ ಬದುಕಿದ್ರು.
ಓ
ಇಡೀ ಊರಿಗೆ ಫಸ್ಟ್ ದೇವಸ್ಥಾನ ಅಂತ ಆಗಿದ್ದದು. ಅಂದರೆ ನಮ್ಮ ಹಿರಿಯರೆಲ್ಲ ಪಾಳೆಗಾರರು. ಒಂದ್ಸಲ ಮಹಾರಾಷ್ಟ್ರದಿಂದ ಬರುವಾಗ ಅವ್ರಿಗೆ ನದಿಲಿ ಸಿಕ್ಕಿದ ಮೂರ್ತಿನ ತೊಗೊಂಬಂದಿದ್ರು. ಅದು ಹಾಗೆ ತುಂಬ ಇಷ್ಟ ಆಗಿ ಹಾಗೆ ಒಂದು ಚಿಕ್ಕದಾಗಿ ಒಂದು ದೇವ್ರ ಕೋಣೆ ಥರ ಮಾಡಿ ಕೊನೆಗೆ ಅದು ದೇವಸ್ಥಾನ ಆಗಿ ಬೆಳೆದ್ಬಿಡ್ತು.
Very nice, very nice.
That's the story behind it.
Okay okay. ನೀವು ಹುಟ್ಟು ಬೆಳೆದ ಮನೆನಾ ಇದು ಅಥವಾ ಅಲ್ಲೇ.
ಅಲ್ಲ, ನಾವು ಹುಟ್ಟಿದ್ದೆಲ್ಲ ಮಂಗಳೂರು ಬಟ್ ಬೆಂಗಳೂರಿಗೆ ಬಂದಮೇಲೆ ನಮ್ಮ ತಂದೆ ಬಂದ ಇಲ್ಲಿ ಬಂದಮೇಲಿಂದ ಇದೆ ನಾವು ಬೆಳೆದಿದ್ದೆಲ್ಲ.
ಬೆಳೆದಿದ್ದು.
ಆಲ್ಮೋಸ್ಟ್ ಸ್ಕೂಲ್ ಡೇಸಿಂದ.
ಸ್ಕೂಲ್ ಡೇಸ್ ಎಲ್ಲ ಬನಶಂಕರಿ.
ಬನಶಂಕರಿ. ಅಲ್ಲಿ ನಮ್ಮ ಮಹಾಮಾಯಿ, ಇಲ್ಲಿ ಬನಶಂಕರಿ, ಎಲ್ಲ ಏನೋ ಒಂಥರ
ಅಲ್ಲಿ ಮಹಾಮಾಯಮ್ಮ, ಇಲ್ಲಿ ಬನಶಂಕರಮ್ಮ. ಬನ್ನಿ ಹೋಗೋಣ. ಅಮ್ಮ ನಮಸ್ಕಾರ ಅಮ್ಮ, ಹೇಗಿದ್ದೀರಾ?
ಪರಮೇಶ್ವರ ಸಂಘನು ಕಲಾಮಧ್ಯ ಅಂದರೆ 85 ವರ್ಷ ಏನು ಕಳ್ಕಳಿ ಆಗಿದ್ದಾರೆ ನೋಡಿ.
ಹೀರೋಯಿನ್ ಥರ ಇದ್ದಾರೆ, ಹೀರೋಯಿನ್ ಥರ ಇದ್ದಾರೆ.
ಅದೇ ನಾನು ಹೇಳಿದ್ದು. ಅಂದರೆ ನಮ್ಮಲ್ಲಿ ಒಂದು ಖುಷಿ ವಿಷಯ ಅಂದರೆ ನಮ್ಮಲ್ಲಿ ಯಾರೂ ಯಾವುದನ್ನು ತಲೆಗೆ ಹಚ್ಕೊಳ್ಳಲ್ಲ. ಬರ್ತವೆ ಏನೇನೋ ವಿಷಯಗಳು ಬರುತ್ತಲ್ವ, ಅದಷ್ಟೇ ಅಲ್ಲಲ್ಲೇ ಅಲ್ಲಲ್ಲೇ ಇತ್ಯರ್ಥಾಗಿ ಮುಂದಕ್ಕೆ ಹೋಗ್ತಾ ಇರೋದು.
That's all. ಯಾವ್ದು ತಲೆಗೆ ಹಚ್ಕೊಳ್ಳೋಂಗಿಲ್ಲ.
ಈ ಯಾವುದೂ ಇಲ್ಲ, ಅದೆಲ್ಲ ನಮ್ಮ ಅಮ್ಮನಿಂದ ಕಲ್ತು.
ನಮ್ಮ ಮಹಾಮಾಯಿ ದೇವಿ.
ಮಹಾಮಾಯಮ್ಮ.
ಹಾ, ಮನೆ ದೇವರು.
ನೀವು ಚೆನ್ನಾಗಿ ನಗೋದು ಎಲ್ಲಿ ಕಲ್ತ್ರಿ? ಒಳ್ಳೆ ನಗ್ತಾ ಇರ್ತಿರಲ್ಲ.
ಅದೇ ನಮ್ಮ ಮಕ್ಕಳಿಗೆ ಬಂದಿದೆ.
ಹಲೋ ಹಲೋ ಸರ್, ತುಂಬ ಚೆನ್ನಾಗಿ ನಗ್ತಾರಲ್ಲ ಸರ್.
ಅಯ್ಯೋ, ಒಂದು ವಿಷಯ ಅಂತಲ್ಲ, ತುಂಬ ವಿಷಯಗಳಲ್ಲಿ ಒಂಥರ ಇಡೀ ಏನಂತಾರೆ, ನಮ್ಮ ಸದ್ಯದ ಕುಟುಂಬದಲ್ಲಿ ಇವರೇ ಹಿರಿಯರು ನಮಗೆಲ್ಲರಿಗೂ.
ಓಕೆ.
ನಮ್ಮ ದೊಡ್ಡಪ್ಪನ ಮಕ್ಕಳು ಅವರೆಲ್ಲ ಇದಾರಲ್ಲ, ಸೊ ಹಿರಿಯರು ಅಂತಿರೋರು ಇವರೇ ಈಗ.
ಹ್ಞೂ ಹ್ಞೂ
ಸೊ ಅದೊಂದು ಖುಷಿ. ಆಮೇಲೆ ನಮ್ಮ ತಂದೆ ಯಾವಾಗಲೂ ಹೇಳೋದು, ನೀನೆಲ್ಲ ಒಂದು ನಾಟಕ ಕಂಪ್ನಿನೇ ಕರ್ಕೊಂಬಂದ್ಬಿಟ್ಟಿದ್ಯಾ ಅಂತ ನಿನ್ನ ಜೊತೆಲಿ ಅಂತ. ಅಂದರೆ ಏನೇ ಒಂದು ವಿಷಯ ತೊಗೊಂಡ್ರು ಅದ್ರಲ್ಲಿ ಅಮ್ಮನೂ ಇರ್ತಾರೆ, ನಾನು ಇರ್ತೀನಿ, ನನ್ನ ಮಗಳು ಇದ್ದಾಳೆ.
ಹ್ಞೂ ಹ್ಞೂ
ಈಗ ಪುಸ್ತಕ ಬರೆದೆ, ನಾನು ಬರೀತಿದ್ದೆ.
ಹ್ಞೂ
ಆಮೇಲೆ ನಮ್ಮಮ್ಮ ಬರೆದ್ರು, ಅವರು ಆ ಥರ ಆದರು.
ಓ,
ಕೊನೆಗೆ ಅನ್ವೇಷಣೆ ಎತ್ತ ಅಂತಂದು.
ಅಮ್ಮ ಬರೆದಿರೋದು.
ಹೌದು.
ಅಮ್ಮನ ಹೆಸರು ಶ್ರೀಮತಿ ರಾಧಾ ನಾಯಕ್.
ಹೌದು.
ಅನ್ವೇಷಣೆ ಎತ್ತ, the in search of, ಏನು ಹುಡುಕಾಟ?
ಸ್ಪಿರಿಚುವಲ್, ಆಧ್ಯಾತ್ಮದೇ, ಇನ್ನೇನು ಹುಡ್ಕೋದು ನಾವು?
ಆಧ್ಯಾತ್ಮದ ಹುಡುಕಾಟ.
ಡಿಸ್ಕವರೀಸ್ ಎಲ್ಲ ಆಗ್ತಾ ಇದೆಯಲ್ಲ, ಸೈನ್ಸ್ ಇದೆಲ್ಲ.
ಹ್ಞೂ
ನಮ್ಮದು ಡಿಸ್ಕವರಿ ಏನಿದ್ರು spiritual life, to see that God, our spiritual nature ಇಟ್ಕೊಂಡು ಟು ರಿಯಲೈಸೇಷನ್.
ಸಿಕ್ತಾ? ಸಿಕ್ಕಿದ್ರ?
ಆ ರೋಡಲ್ಲಿ ಇದ್ದೇನೆ ನಾನು. ನಾನು ಕೊಡಬೇಕು ಇನ್ನು ನಾವು ನಂಬಿದ ದೇವರಿದ್ದಾರಲ್ಲ, ಹೋಗ್ಬೇಕಾದ್ರೆ ಕೊಡ್ತಾರೆ, ನಂಬಿದೇವಲ್ವ, ಬಿಟ್ಟು ಹಾಕ್ತಾರ? ಅದಕ್ಕೆ ಅದು ಬರ್ದಿದೆ ನೋಡಿ.
Very nice. ಈ ಫೋಟೋ ಬಗ್ಗೆ ಹೇಳಿ.
ಅದೇ ಅದು ನಮ್ಮ ಫ್ಯಾಮಿಲಿ.
ಹಾಂ,
ಇವನೇ ತಂದೆ.
ನಮ್ಮ ತಂದೆ, ನನ್ನ ಸ್ಟುಡಿಯೋದಲ್ಲೇ ತೆಗೆದಿದ್ದೆ.
ನಿಮ್ಮ ತಂದೆ ಪ್ರವೀಣ್ ಸರ್.
ಫಸ್ಟು ತೇಜಸ್ ಸ್ಟುಡಿಯೋ ಅಂತಿತ್ತು ನಂದಿಲ್ಲಿ ಹನುಮಾನ್ ನಗರಲ್ಲಿ.
ಹಾಂ,
ಸೊ ಆವಾಗ ತೆಗೆದು ಫೋಟೋ ಅನ್ಕೋದು.
ಬಂದಾಕ್ಷಣ ನಿಮಗೆ ರಿಸೀವ್ ಮಾಡೋಕ್ಕೆ ಅಲ್ಲಿ.
ಹೌದು, ಆಯಿತು, ಒಂದು
ಎಷ್ಟು ವರ್ಷ ಹಳೆ ಫೋಟೋ ಸರ್ ಇದು?
ಆಯಿತು, ಆವಾಗೆಲ್ಲ
30.
ನಿಮ್ಮ ತಂದೆ ಭಾಳ ಟಿಪ್ ಟಾಪು.
ಅಯ್ಯೋ, ಅವರೊಂಥರ ಪಕ್ಕ ಶಿಸ್ತಿನ ಮನುಷ್ಯ.
ಹಾಂ, ಹೌದಾ?
ಅವ್ರು ನೋಡಿ ಬ್ಯಾಂಕಲ್ಲಿ ಮ್ಯಾನೇಜರು, 1 ರೂಪಾಯಿ ಲಂಚ ತೊಗೊಳ್ಳಿಲ್ಲ, 1 ರೂಪಾಯಿ ಲಂಚ ಕೊಡಲಿಲ್ಲ.
ಹಾಂ, ಹ್ಞೂ ಹ್ಞೂ
ತೊಗೊಳ್ಳದೇ ಇರೋದು ಈಸಿ, ಕೊಡದೇ ಇರೋದು ಈಸಿ. ಇವ್ರು 10 ಸಲ ಬೇಕಾದ್ರೆ ಹೋಗಕ್ಕೆ ರೆಡಿ ಯಾವ್ದಾರ ಒಂದು ಇದಕ್ಕೆ.
ಟ್ರಾನ್ಸ್ಫರ್. ಹಾಂ,
ಅಲ್ಲ, ಈಗ ಒಂದು ಎನ್ಕಮ್ರೆನ್ಸ್ ಸರ್ಟಿಫಿಕೇಟ್ ಬೇಕು, ಅಲ್ಲೇನೋ ನೋಡಿ ಸರ್ ಒಂಚೂರು ಕೊಡಿ ಮಾಡಿಕೊಡ್ತಾರೆ ಅಂದರೆ, ಇಲ್ಲ ಯಾವಾಗ ಬರ್ಬೇಕು ಹೇಳಿ, ಸಾಹೇಬ್ರಿಲ್ಲ ಅಂತ. ಯಾವಾಗ ಬರಲಿ, ನಾಳೆ ಬನ್ನಿ, ಆಯಿತು ಹೋಗೋರು. ಅವ್ರು ರೂಪಾಯಿ ಕೊಡೋಕೆ ರೆಡಿ ಇಲ್ಲ, ಅವ್ರು 1 ರೂಪಾಯಿ ಕೊಡೋಕೆ ರೆಡಿ ಇಲ್ಲ. ಅವ್ರು 10 ಸಲ ಕರೆದ್ರೆ ಬೇಕಾದ್ರೆ ಹೋಗ್ತಾರೆ. ಅವರೇ ಬೇಜಾರಾಗ್ಬಿಟ್ಟು ಏನಪ್ಪ ಈ ಮನುಷ್ಯ ಹಿಂಗೆ ಬರ್ತಾನೆ, ಓವರ್ ಎಲ್ಲಿ ತೊಗೊಂಡು ನಂಗೆ ಕೊಡ್ಬೇಕು ಹಂಗಿರೋರು. ಅವರ ಸಿನ್ಸಿಯಾರಿಟಿ ಆಮೇಲೆ ಅವ್ರು ಇದ್ದಿತ್ತಲ್ಲ, ಆನೆಸ್ಟಿ ಐತಲ್ಲ, ಅದು ಫ್ಯಾಂಟಾಸ್ಟಿಕ್. ನಾವು ಅಟ್ಲೀಸ್ಟ್ ಕೊಟ್ಬಿಡ್ತೀವಿ, ಏನೋ 100 ರೂಪಾಯಿ ಕೊಟ್ಟು ಮಾಡ್ಕೊಂಡು ಹೋಗೋಣಪ್ಪ, ಯಾರು ಬರೋದು ಅಂತ. ಅವ್ರಿಗೆ ಇದೇ ಇಲ್ಲ. ಬ್ಲ್ಯಾಕಲ್ಲಿ ಸಿನಿಮಾ ಟಿಕೆಟ್ ತೊಗೊಳಕ್ಕೆ ಬಿಡ್ತಿರ್ಲಿಲ್ಲ ಅವರು.
ಹ್ಞೂ
ರಾಜ್ಕುಮಾರ್ ಸಿನಿಮಾಗೆಲ್ಲ ಕರ್ಕೊಂಡು ಹೋಗೋರು. ಹೋದರೆ 10-15 ರೂಪಾಯಿ ಟಿಕೆಟು, ಅಲ್ಲಿ 75 ರೂಪಾಯಿ 100 ರೂಪಾಯಿ ಅಂತಿರ್ತಾನೆ. ಅವರು ಇಲ್ಲ ಇನ್ನೊಂದು ದಿವಸ ಮಾಡೋಣ ಅಲ್ಲಪ್ಪ, ಈಗ ಆಟೋ ಮಾಡ್ಕೊಂಡು ಬಂದಿದ್ದೀವಿ, ಮತ್ತೆ ಆಟೋ ಮಾಡ್ಕೊಂಡು ಹೋಗ್ತೀವಿ, ಮತ್ತೆ ದಾರಿಲಿ ಇನ್ನೂ ತಿಂದಿದ್ದೀವಿ ತಿರ್ಗಾ, ಅದು ಎಷ್ಟಾರೇ ಆಗಲಿ ಅವ್ರನ್ನ ಎನ್ಕರೇಜ್ ಮಾಡಬಾರ್ದು. ನಾವೇ ಇದನ್ನು ಎನ್ಕರೇಜ್ ಮಾಡಬಾರ್ದು. ಏನು ರಾಜ್ಕುಮಾರ್ ಸಿನಿಮಾ ಏನು ಬೇಗ ಹೋಗಲ್ಲ ಇರುತ್ತೆ ಬಾ ಅಂತ ಅವ್ರು ಅದನ್ನು ನಮ್ಮನ್ನು ಎಲ್ಲರನ್ನೂ ಕರ್ಕೊಂಡು ಹೋಗೋರು ರಾಜ್ಕುಮಾರ್ ಸಿನಿಮಾ, ಪರವಾಗಿಲ್ಲ ಬಾ ಅಂತ, ಇನ್ನೊಂದು ಸಲ ಬರೋಣ ಬಾ, ಒಂದು ವಾರ ಬಿಟ್ಟು ನೋಡೋಣ ಬಿಡು ಏನಿವಾಗ ಅಂತ. ಹಾಗೆ ಅಷ್ಟು ಪ್ರಿನ್ಸಿಪಲ್ಡು.
ವಾವ್,
ಮನೆ ಕೆಲಸ ಮಾಡೋಕ್ ಬಂದಿರೋ ಆಳು ಅಪ್ಪ ಹೇಗಾಗ್ತಾನೆ ಯಜಮಾನ್ರೆ?
ನೈಸ್.
ಈಗಿಲ್ಲ ನಮ್ಮ ಜೊತೆಲಿ, ಬಟ್ ನೆನಪುಗಳು.
ಎಷ್ಟು ವರ್ಷ ಆಯ್ತು ಅವ್ರು ತೀರ್ಕೊಂಡು?
ಆಯಿತು, ಒಂದು 7-8 ವರ್ಷ.
Okay, man of discipline and values.
ಅಯ್ಯೋ ಸಿಕ್ಕಾಪಟ್ಟೆ. ಅದು ನಮಗೆಲ್ಲನೂ ಹೇಳ್ಕೊಡು, 1 ರೂಪಾಯಿ ಕೊಡೋದಿದ್ರೆ ಕೊಡು, ಬಿಡಬೇಡ. 1 ರೂಪಾಯಿ ತಾನೇ ಅಂತ ಬಿಡಬೇಡ. 1 ರೂಪಾಯಿ ಇಸ್ಕೊಳ್ಳೋದಿದ್ರೆ ಹೆಂಗೆ ಕೇಳೋದಪ್ಪ, ಮರ್ಯಾದೆಗೆ ಇಲ್ಲ. ನಾನು 1 ರೂಪಾಯಿ ಕೊಡೋದಿತ್ತು ನೀವು ನಿನ್ನೆ ಕೊಡಿ.
ತಗೋ ಅನ್ನೋದ್ರೆ ಯಾವುದೋ ಅಂಗಡಿಯಲ್ಲಿ ಏನಾದ್ರು ಹೇಳ್ತಾನೆ, ನಾಳೆ ಕೊಡ್ತೀನಿ ಸರ್ ಅಂತಾನೆ, ಚಿಲ್ಲರೆ ಇಲ್ಲ ಅಂತಾನೆ. ನೆಕ್ಸ್ಟ್ ಡೇ ಮರನೇ ಇಟ್ಕೊಂಡು ತಗೋ, ಬಿಡಬೇಡ ಅದನ್ನು, 1 ರೂಪಾಯಿ ಬಿಡಬೇಡ, 1 ರೂಪಾಯಿ ಕೊಡದೇನೂ ಇರಬೇಡ. ನಿನ್ನ ದುಡ್ಡು ನಿನಗೆ ಯಾರಿಗಾರು ಕೊಟ್ಟಿಯಾ, ಊಟ ಮಾಡಿದ್ಯಾ ಅದು ಬೇರೆ, ಅವ್ರ ಜೊತೆ ನೀನು ಖರ್ಚು ಮಾಡು, ಬಟ್ ನೀನು ಅವ್ನು ಕೊಡಬೇಕು ಅಂತಿರೋದನ್ನು ಬಿಡಬೇಡ, ಕೊಡೋದನ್ನು ಮರಿಬೇಡ ಅಂತ.
ವಾವ್ ವಾವ್. ಅವ್ರ ಹೆಸರು?
ಕೃಷ್ಣ ನಾಯಕ್ ಅಂತ.
Sir great sir, hats off ನಿಮಗೆ, ಹ್ಯಾಟ್ಸ್ ಆಫ್. ಬನ್ನಿ ನಿಮ್ಮ ಮನೆ ನೋಡ್ಕೊಂಬರೋಣ.
ಬನ್ನಿ.
ಸೊ ಇದು ನಿಮ್ಮ ಹಾಲ್, ಇದು ತಂದೆಯವ್ರು ಕಟ್ಸಿದ್ದು, which is
ಹ್ಞೂ ಹೌದು, ಸ್ವಲ್ಪ ಎಲ್ಲ ರಿನೋವೇಟ್ಗಳಿದೆ ಆಗಿದೆ, ಬಟ್ ಬೇಸಿಕಲಿ ಫಸ್ಟ್ ಕಟ್ಸಿದ್ದು ನಮ್ಮ ತಂದೆನೇ ಎಲ್ಲ.
very nice.
ಅದು ಒಳ್ಳೆ ಪ್ಲ್ಯಾನ್ ಮಾಡಿ ನಮ್ಮ ತಾಯಿ ಇದೆಲ್ಲ ಪ್ಲ್ಯಾನಿಂಗ್ ಅವಾಗ ಇಷ್ಟಿದು ನಮಗೆ ಹಾಲ್ ದೊಡ್ಡದು ಬೇಕಂದ್ರೆ ನಮ್ದು ಸ್ವಲ್ಪ ಬನ್ನಿ, ಈ ಹಾಲಲ್ಲಿ ಅಂದರೆ ದೇವ್ರ ಕೋಣೆ ಇದೆ.
ಹಾಂ ಹ್ಞೂ ಹ್ಞೂ
ಸೊ ನಮ್ಮ ತಾಯಿ ಎಲ್ಲ ಮೊದಲಿಂದ ಇದ್ರ ಇರೋದ್ರಿಂದ ಇಲ್ಲಿ ಸ್ವಲ್ಪ ಜಾಗ ಬೇಕು ಅಂತ ಒಂದಷ್ಟು ಜನ ಕೂತ್ಕೊಂಡು ಭಜನೆ ಮಾಡೋದಕ್ಕೋ, ಒಂದೇನೋ ಒಂದು ಸಮಾರಾಧನೆ, ಒಂದು ಸತ್ಯನಾರಾಯಣ ವ್ರತ ಏನು ಮಾಡಿದ್ರು ಒಂದು ಜನಗಳು ಬರ್ತಾರಲ್ಲ, ಒಂದಷ್ಟು ನಮ್ಮ ತಾಯಿ ಎಲ್ಲ ಮಾಡೋರು ಸತ್ಸಂಗ ಅಂತೆಲ್ಲ, ಅವಾಗೆಲ್ಲ ಜನ ಬರೋರು, ಇಲ್ಲ ತುಂಬ ಯಾರೋ ಸ್ವಾಮಿಗಳು ಯಾರೋ ಬರೋರು, ಈ ಥರ ಇತ್ತು.
ಹ್ಞೂ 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 ಹ್ಞೂ
ಇದೊಂದು ಚೆನ್ನಾಗಿರ್ಬೇಕು, ದೊಡ್ಡ ಜಾಗ ಬೇಕು ಅಂತ ಅವಾಗ ಅಂದ್ಕೊಂಡು ಮಾಡಿದ್ದು. ಸೊ ಇದು ಅಡುಗೆ ಮನೆ, ಅದು ನಮ್ಮ ಈಗ ಸದ್ಯಕ್ಕೆ ನಮ್ಮಮ್ಮ ಆ ಮನೆ ಆ ರೂಮಲ್ಲಿ ಇರ್ತಾರೆ.
ಹ್ಞೂ ಹಾಂ, ಅಮ್ಮನ ರೂಮು.
ಹ್ಞೂ
ರಾಧಾನಾಯ್ಕ ಕವಯತ್ರಿ, ಕವಿ,
ಕವಿ ಎಲ್ಲ ಸಾಹಿತಿ ಆಗ್ಬಿಟ್ಟಿದ್ದಾರೆ.
ಸಾಹಿತಿ.
ಕೊನೆಗೆ ನೋಡಿ ನಾನು ಬರೆದ್ನಲ್ಲ, ನಮ್ಮಮ್ಮನೂ ಬರೆದ್ರು, ನನ್ನ ಮಗಳಿಗೆ 3ನೇ ಪುಸ್ತಕ ಬರೀತಾಳೆ.
ಹಾಂ,
ಅವಳು ಮೈಂಡ್ ಬಗ್ಗೆ, ಅವಳು ಸೈಕಾಲಜಿಸ್ಟ್ ಆಗಿ ಮಾಡಿದ್ದಾಳೆ.
ನಿಮಗೆ ಸೈಕಾಲಜಿ ಓದಿರೋ ಅಷ್ಟು ದೊಡ್ಡ ಮಗಳಿದ್ದಾರಾ?
ಅಯ್ಯೋ, ಅವಳು ಮದುವೆ ಆಗಿದೆ ಆಗಲೇ.
ಗೊತ್ತೇ ಆಗಲ್ಲ ನೀವು.
ನನಗೆ 63 64 ವರ್ಷ ಆಯ್ತು ಸ್ವಾಮಿ.
ಬಟ್ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಿ ಇದನ್ನ?
ಯೋಗ ಮಾಡ್ತೀನಿ ಒಂದು, ಮೆಡಿಟೇಷನ್ ಮಾಡ್ತೀನಿ ಎರಡು, ಆಮೇಲೆ ಯಾವುದೇ ಅನಗತ್ಯ ವಿಚಾರಗಳಿಗೆ ತಲೆ ಹಾಕಲ್ಲ ಬೇರೆಯವ್ರ ವಿಷಯಕ್ಕೆ.
ಹಾಂ ಹ್ಞೂ
ನಾನು ಹೆಲ್ದಿ ಫುಡ್ ತಿಂತೀನಿ, ಆಮೇಲೆ ಫ್ಯಾಟ್ ತಿನ್ನಲ್ಲ ಅಂತಲ್ಲ, ಚೆನ್ನಾಗಿ ತುಪ್ಪ ಹಾಕ್ಕೊಂಡೇ ತಿನ್ನೋದು.
ಹ್ಞೂ ಹ್ಞೂ
ಆ ಫುಡ್ ವಿಷಯದಲ್ಲಿ ನಾನು ಪರ್ಟಿಕ್ಯುಲರೇ ಚೆನ್ನಾಗಿ ತಿಂತೀನಿ, ಚೆನ್ನಾಗಿರುತ್ತೆ ಹೋಗ್ತೀನಿ.
ಹ್ಞೂ
ನನ್ನ ಏಜಿಗೆ ಎಷ್ಟೇ ಆದರೂ ನಾನು ತೂಕ ಆಲ್ಮೋಸ್ಟ್ ಒಂದೇ ರೇಂಜಲ್ಲಿ ಒಂದು 20 ವರ್ಷದಿಂದ ಇಟ್ಕೊಂಡಿದ್ದೀನಿ.
ಉಶ್ ಸಿನಿಮಾ ಹಿಂಗೆ ಇದ್ದೀರಿ ನೀವು?
ಅಲ್ಲ, ಕೂದಲಿತ್ತು ಅದಿಲ್ಲ, ಬಟ್ ಈಗಲೂ BP ಇಲ್ಲ ನನಗೆ, ಶುಗರ್ ಇಲ್ಲ, ಥೈರಾಯ್ಡ್ ಇಲ್ಲ, ಯಾವುದೇ ಕಾಯಿಲೆ ಇಲ್ಲ, ಎಲ್ಲ ನಾನು ವಿದೌಟ್ ಮೆಡಿಸಿನ್ನೇ ಬದುಕೋಕ್ಕೆ ಇಷ್ಟಪಡ್ತೀನಿ ಯಾವಾಗಲೂ. ನಾನು ತೊಗೊಳಕ್ಕೆ ಹೋಗೋದಿಲ್ಲ. ನಮ್ಮ ಅಕ್ಕ ಡಾಕ್ಟ್ರು ಅವಾಗವಾಗ ಒತ್ತಾಯ ಮಾಡಿ ಒಂದೊಂದು ಸಲ ಕೊಟ್ಬಿಡ್ತಾರೆ.
ಈ ಪಿಕ್ಚರ್ಗೆ ಕತೆ ಯಾವ ತರ ಸರ್? ಅದಕ್ಕೋಸ್ಕರ ಈ ಸರ್ತಿ ಒಂದು ಡಿಫ್ರೆಂಟ್ ಸಸ್ಪೆನ್ಸ್ ಚಿತ್ರ ಮಾಡ್ಬೇಕು ಅಂತ ಮಾಡಿದ್ದೀನಿ.
63.
63, ಈಗ ನಾನೇ 64, ಏಪ್ರಿಲ್ 12.
ಓ, ಏಪ್ರಿಲ್ 12 ಸರ್ ಹುಟ್ಟುಹಬ್ಬ, ಹುಟ್ಟುಹಬ್ಬ ಶುಭಾಶಯಗಳು. ಎಲ್ಲರೂ ವಿಶ್ ಮಾಡಿ ಅವ್ರಿಗೆ.
ಅಡ್ವಾನ್ಸ್. ನನ್ನ ಮನಸ್ಸಿನ ಅಧ್ಯಯನ ನಂಗೆ ತುಂಬ ಬೇಕಿತ್ತು ಮೊದಲಿಂದ. ಎಲ್ಲ ಮಾಡಿಬಿಟ್ಟು ಎಲ್ಲ ಥರದ ಎಕ್ಸ್ಪೆರಿಮೆಂಟ್, ಮನಸ್ಸಿನ ಶಕ್ತಿ ಏನು ಅಂತೆಲ್ಲ ನೋಡಿದೆ. ಕೊನೆಗೆ ಗೊತ್ತಾಗಿ ಸತ್ಯ ಏನಂದರೆ, ನಾವು ಯಾವಾಗ ಕೂಲಾಗಿರ್ತೀವಿ, ಯಾವಾಗ ಪಾಸಿಟಿವ್ ಆಗಿರ್ತೀವಿ, ಯಾವಾಗ ಹ್ಯಾಪಿಯಾಗಿರ್ತೀವಿ, ಲಾಂಗ್ ಲೈಫ್ ನಿಮ್ಮದು.
ಹ್ಞೂ
Mentally will be very strong. Life ಅಂದ್ರೆ ಬಿಡಿ, ಈಗ ಆಯುಸ್ಸು ಎಷ್ಟು ಕೊಟ್ಟಿದೆ ಅನ್ನೋ ದೇವರಿಗೆ ಗೊತ್ತು, ನಮ್ಮ ಕೈಲಿಲ್ಲ. ಬಟ್ ಸ್ಟಿಲ್ ಇರೋ ದಿವಸನ ಒಂದು ಕೂಲಾಗಿ ಕಳಿಯೋದಕ್ಕೆ ಸಾಧ್ಯನೇ ಇದ್ದೇ ಇದೆ ಸಾಧ್ಯ. ಅದಕ್ಕೆ ನೋಡಿ ನಮ್ಮ ಉಪನಿಷತ್ತಲ್ಲೆಲ್ಲ ಓಂ ಶಾಂತಿ ಶಾಂತಿ ಶಾಂತಿ, ಶಾಂತವಾಗಿರು ಶಾಂತವಾಗಿರು, ಬರುತ್ತೆ ಏನೇನೋ ಬರುತ್ತೆ ಹೋಗುತ್ತೆ, ತುಂಬ ತಲೆ ಕೆಡಿಸ್ಕೋಬೇಡ, ನೆಮ್ಮದಿಯಾಗಿ ಹೋಗು.
ಆರಾಮಾಗಿ ತಗೋ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ ಅದನ್ನೇ, ದುಃಖೇಶು ಅನುದ್ವಿಗ್ನ ಮನಃ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯ ಕ್ರೋಧ ಸ್ಥಿತಧೀರ್ ಮುನಿರುಚ್ಯತೆ ಅಂತ. ಅಂದರೆ ಅರ್ಜುನ ಕೇಳ್ತಾನೆ, ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಅಂತ.
ಅಂದರೆ
ಸ್ಥಿತಪ್ರಜ್ಞನಾಗಿರೋದು ಅಂದರೆ ಹೆಂಗೆ, ಏನದು ಅಂತ ಕೇಳ್ತಾನೆ. ಕೇಶವ ಹೇಳು ಅಂತ. ಅವಾಗ ಹೇಳ್ತಾನೆ, ನೋಡಿ ದುಃಖೇಶ್ವರ ದುಃಖ ತಗೊಂಡು ಅಯ್ಯೋ ನನಗೆ ಹಿಂಗಾಯ್ತಲ್ಲಪ್ಪ ಅಂತ ಅನುದ್ವಿಗ್ನ ಮನ, ಉದ್ವಿಗ್ನ ಒಳೋದು ಮನಸ್ಸೆಲ್ಲ ಛೇ ಅಂತ. ಸುಖ ಬಂದರೆ ಆ ಅಂತ ಮೆರೆಯೋದು, ಏನು ಗೊತ್ತಾ ನಾನು ಅಂತ ಈ ಥರ ಹೋಗೋದು. ಇದಲ್ಲದೆ ವೀತ ರಾಗ ಭಯ ಕ್ರೋಧ, ಭಯ ಕ್ರೋಧ ದುಡ್ಡು ರಾಗ ಮೋಹ, ಇದನ್ನೆಲ್ಲ ಒಂದು ಲೆವೆಲ್ಗಾದರೂ ಕಂಟ್ರೋಲ್ ಇಟ್ಕೊಂಡಿರ್ತಾನಲ್ಲ, ಯಾವುದನ್ನು ಅತಿಯಾಗಿ ಮಾಡಿದೆ ಅವನು ಸ್ಥಿತಪ್ರಜ್ಞ ಅಂತ. ಭಗವದ್ಗೀತೆಯಲ್ಲಿ ಕೆಲವು ಬ್ಯೂಟಿಫುಲ್ ಆಗಿದೆ. ಅದಕ್ಕೊಂದು ಉದಾಹರಣೆ ಕೊಡ್ತಾನೆ, ಎಷ್ಟು ಚೆನ್ನಾಗಿ ನೋಡಿ. ಹಾಗಾದ್ರೆ ಯದಾ ಸಂಹರತೆ ಚಾಯಂ ಕೂರ್ಮೋ ಗಾನಿವ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥಿಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತ ಅಂತ. ಅದು ಹೆಂಗೆ ಮಾಡಿಸೋದು, ಅದನ್ನು ಹಿತವಾಗಿ ಇಡೋದು ಹೆಂಗೆ ಅಂತ. ಆವಾಗ ಇನ್ನೊಂದು ಶ್ಲೋಕ ಇದನ್ನು ಹೇಳ್ತಾರೆ. ಈ ಆಮೆ ಇದೆಯಲ್ಲ, ಅದು ನಾಲ್ಕು ಕಾಲು ಹೊರಗೆ, ತಲೆ ಹೊರಗೆ, ಇನ್ನೊಂದು ಚಿಪ್ಪು, ಅದು ಹೋಗ್ತಿರೋ ಒಂದು ಅಪಾಯ ಇದೆ ಇಲ್ಲಿ ಅಂದ ತಕ್ಷಣ ನಾಲ್ಕು ಕಾಲು ಒಳಗಿಟ್ಕೊಂಡು ತಲೆ ಒಳಗೆ ಹಾಕೊಂಡ್ಬಿಡುತ್ತೆ. ಅದನ್ನು ಏನು ಮಾಡಿದ್ರು ಚಿಪ್ಪು ಹೊಡೆಯೋಕ್ಕಾಗಲ್ಲ ಯಾವುದು. ಆಮೇಲೆ ಯಾವುದು ಬಂದು ಅದನ್ನು ಕಚ್ಚೋಕ್ಕಾಗಲ್ಲ ಅದನ್ನ. ಇದೇ ಸಾಫ್ಟು. ಸೊ ಆ ರೀತಿ ಒಂದು ಸ್ವಲ್ಪ ಅಪಾಯ ಇದೆ ಇಲ್ಲಿ ನನಗೆ ನನ್ನ ಗುಣದಲ್ಲಿ ಅಂದಾಗ ಎಳ್ಕೊಂಬಿಡು ಒಳಗೆ, ಅದನ್ನು ಅಪಾಯಕ್ಕೆ ಒಡ್ಡಬೇಡ ಅಂತಾರೆ. ಎಷ್ಟು ಚೆನ್ನಾಗಿ ನೋಡಿ, ಚಿಕ್ಕ ಮಾತು ಭಗವದ್ಗೀತೆಯಲ್ಲಿದೆ.
ಇದು ಭಗವದ್ಗೀತೆಯಲ್ಲಿದೆ. ಓ, ಅಪಾಯ ಅಂತ ಕಾಣಿಸಿದ ತಕ್ಷಣ ಹುಷಾರಾಗಿರು ಅಂತ.
ಈಗ ನಾನು ಹಿಂಗೆ ಹೋಗ್ತೀನಿ, ಇದು ಯಾಕೋ ನನ್ನನ್ನು ರಾಂಗ್ ಸೈಡ್ ಕರ್ಕೊಂಡು ಹೋಗ್ತೀನಿ ಅಂತ ಎಳ್ಕೊಂಬಿಡು, ಬೇಡ ಅಲ್ಲಿಂದ ಬಂದ್ಬಿಡು ವಾಪಸ್ಸು ಅಂತ, ಆ ಥರದ ಮಾತದು.
ಹ್ಞೂ ಹ್ಞೂ
ಸೊ ಇವೆಲ್ಲ ನೋಡಿ, ನನ್ನ ಪುಣ್ಯ ಏನಂದರೆ ನೋಡಿ, ಅಮ್ಮ ಒಂಥರ ಸ್ಪಿರಿಚುವಲ್ಲು, ಅಪ್ಪ ಅಂತೂ ದೇವಸ್ಥಾನದಲ್ಲಿ ಟ್ರಸ್ಟಿ ಆಗಿದ್ರು. ಆಮೇಲೆ ತುಂಬಾ ಇದು ನಮ್ಮ ತಂದೆಗೆ ದೇವಿ ಬಗ್ಗೆ. ಆಮೇಲೆ ನಮ್ಮ ಮಾವ ಅಂದರೆ ನಮ್ಮ ತಾಯಿ ತಮ್ಮ, ಅವ್ರು ಸನ್ಯಾಸಿ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ
ಅವ್ರು ಇಲ್ಲಿ ಜೊತೇಲಿ ಇಲ್ಲ, ಅಲ್ಲಿ ಅವ್ರ ಮನೇಲಿ. ಅಂದರೆ ಒಂಥರ ಎಲ್ಲರೂ ಒಂದು ಸ್ವಲ್ಪ ಈ ಥರದ ವಾತಾವರಣ. ಹಂಗಂದ ತಕ್ಷಣ ನಾನು ಸರ್ವಶ್ರೇಷ್ಠ ಎಲ್ಲ ಒಂಥರ ಭಾಳ ಏನು ಆಧ್ಯಾತ್ಮಿಕ ಜೀವಿ ಅನ್ನೋ ಥರ ಅಲ್ಲ, ನಾನು ತುಂಬ ನಾರ್ಮಲ್ ಜೀವಿ. ಬಟ್ ಒಂದು ನಾರ್ಮಲ್ ಜೀವಿನೂ ಕೂಡ ಈ ಸ್ವಲ್ಪ ಆಧ್ಯಾತ್ಮ, ಆಮೇಲೆ ಈ ಸ್ವಲ್ಪ ಒಳ್ಳೆತನ ಅಂತಿದೆಯಲ್ಲ, ಒಂದು ಏನಂತಾರೆ ಅದು ಸಮಾಜದಲ್ಲಿರೋದು ಹೈಂಡ್ ಹಾರ್ಟಿಂಗ್, ಒಂದು ನಾಗರಿಕನಾಗಿ ಬದುಕೋದು ಅಷ್ಟೇ.
ಹ್ಞೂ ಕೈಂಡ್ ಹಾರ್ಟೆಡ್ನೆಸ್. ಒಬ್ಬ ಒಳ್ಳೆ ಸಿವಿಲಿಯನ್.
ಒಬ್ಬ ಒಳ್ಳೆಯವನಾಗಿ ಇದ್ಬಿಡೋಣ, ಏನು ತುಂಬ ಇದು ಮಾಡ್ದಿಲ್ಲ ಅಂತ ಅಷ್ಟರ ಮಟ್ಟಿಗಂತೂ ಮಾಡ್ಬೋದು. ಆಮೇಲೆ ಯಾವ ಸಾಧನೆಗಳನ್ನ ಬೇಕಾದ್ರೂ ಮಾಡ್ಬೋದು ಆತ. ಅದು ಸಾಧನೆ ಎಲ್ಲ ಸಂತರಿಗೆ, ಸಾಧನೆ ಎಲ್ಲ ಇವರಿಗೆ ಅನ್ನೋದಲ್ಲ ನನ್ನ ಪ್ರಕಾರ. ಯಾಕಂದರೆ ನಮ್ಮ ಗುರುಗಳು ಒಂದು ಮಾತು ಚೆನ್ನಾಗಿ ಹೇಳಿದ್ರು. ಅಲ್ಲಿದ್ದ ನೋಡಿ ಅವ್ರು ಇನ್ನೊಬ್ಬರು ಸುಧೀಂದ್ರ ತೀರ್ಥ ಸ್ವಾಮಿಗಳು ಅಂತ, ನಮ್ಮ ಕೊಂಕಣಿ ಇದರದ್ದ ಸುಧೀಂದ್ರ ತೀರ್ಥ ಸ್ವಾಮಿಗಳು.
ಇವರು ಸುಧೀಂದ್ರ ತೀರ್ಥ ಸ್ವಾಮಿಗಳು.
ಅವ್ರ ಮುಖ ನೋಡಿ ಹಿಂಗೆ ಎಷ್ಟು ಕಳ್ಕಳಿಯಾಗಿ, ಆ ನಗುನಲ್ಲಿ ಎಷ್ಟು ಇದಿದೆ ನೋಡಿ.
ನೀವು ಒಳ್ಳೆ ಅಟ್ರಾಕ್ಟಿವ್ ಆಗಿದ್ದಾರೆ.
ಅವರು ಒಂದು ಮಾತು ಹೇಳಿದ್ರು, ಸನ್ಯಾಸಿಗಳಿಗೆ ಸಿಗೋಕ್ಕಿಂತ ಸಂಸಾರಿಗಳಿಗೆ ಬೇಗ ಸಿಗ್ತಾನೆ ದೇವರು ಅಂತ.
ಹೇಗೆ?
ಒಂಟಿ ಕಾಲದ ತಪಸ್ಸು ಮಾಡ್ಕೊಂಡೆಲ್ಲ ಇರ್ತಾರಲ್ಲ, ಅವ್ರಿಗಿಂತ ಇವ್ರಿಗೆ ಸಿಗೋದು, ಸಂಸಾರಕ್ಕೆ ಸಿಗುತ್ತೆ.
ಹೌದು, ಬೆಂಕಿ ಮೇಲೆ ನಿಂತ್ಕೊಂಡು ನೀರ ಮೇಲೆ ನಡೆಯೋರು. ಸಂಸಾರಿಗಳಿಗೆ.
ಯಾಕೆ ಅಂತ ಹೇಳಿದಾಗ ಹೇಳಿದ್ರು, ಸನ್ಯಾಸ ತೊಗೊಂಡ್ಮೇಲೆ ಅವನು ತಪ್ಪುಗಳನ್ನು ಮಾಡಬಾರ್ದು, ಅವನ ತಪ್ಪಿಗೆ ಕ್ಷಮೆ ಇಲ್ಲ. ಸಂಸಾರಿ ಒಂದು ವೇಳೆ ತಪ್ಪು ಮಾಡಿದ್ರು ಅವನು ಕ್ಷಮೆ ಇದೆ.
ಹ್ಞೂ
ಸನ್ಯಾಸಿ ಹಾಕ್ಕೊಂಡು ಅವ್ನು ಮಾಡಲೇಬಾರ್ದು, ಆ ಬಟ್ಟೆ ಹಾಕ್ಕೊಂಡು ಮಾಡಬಾರ್ದು ಅಂತ. ಸಂಸಾರಿಗಾದ್ರೂ ಪರವಾಗಿಲ್ಲ ಬಿಡ್ರಿ, ಅವ್ನು ಸಂಸಾರಿ ಪಾಪ ಅಂತ ಈ ಥರ ಹೋಗುತ್ತೆ. ಸನ್ಯಾಸಿಗೆ ಅದಿಲ್ಲ, ನೋ ಎಕ್ಸ್ಕ್ಯೂಸ್ ಅಂತ ಅದು ಖಡಕ್ಕಾಗಿ ಹೇಳೋರು ಅವರು.
ನೋ ಎಕ್ಸ್ಕ್ಯೂಸ್, ಸೂಪರ್.
ಇದು ನೋಡಿ, ನಾವು ಸುಮ್ಮನೆ ಒಳಗೆ ಬರೋದ್ರಲ್ಲಿ ಒಂದಿಷ್ಟು ವಿಷಯಗಳು ಮನೆ ನೋಡಿದ ತಕ್ಷಣ ಬಂದ್ಬಿಡ್ತೀವಿ ಸ್ವಾಮಿಗಳು ನೋಡಿದಾಗೆಲ್ಲ.
ನೋಡಿ, ಅಂದರೆ ಸನ್ಯಾಸಿಗಳಿಗಿಂತಲೂ ಸಂಸಾರಿಯ ಬದುಕು ಬಹಳ ಸವಾಲಿನ ಬದುಕು. ಯಾಕಂದ್ರೆ ಸಂಸಾರಿ ನಿಭಾಯಿಸಬೇಕು ಎಲ್ಲರನ್ನು, ಎಲ್ಲವನ್ನು.
ಹೌದು ಹೌದು, ಸನ್ಯಾಸಿಗಳು ಡಿಸಿಪ್ಲಿನಾಗಿ ಇರಲೇಬೇಕು ಅಂತ. ನಿಮಗೆ ಡಿಸಿಪ್ಲಿನ್ ಇಲ್ಲದೆ ನಡೆಯುತ್ತೆ, ನೀವು ಬೇಕಾದ್ರೆ 10 ಗಂಟೆವರೆಗೂ ಮಲ್ಕೋಬೋದು, ನಿಮ್ಮನ್ನು ಕೇಳೋರಿಲ್ಲ. ನೀವು ಯೋಗ ಕಲಿಬೇಕಾದ್ರೆ 5 ಗಂಟೆಗೆ ಏಳಬೇಕಾಗುತ್ತೆ. ಅಂದರೆ ಅವರು ಕರೆಕ್ಟ್ ಪ್ರೊಸೀಜರಲ್ಲಿ ಹೋಗ್ಬೇಕಾದ್ರೆ ಹೋಗ್ಬೇಕಾಗುತ್ತೆ. ನಿಮ್ಗೆ ಯಾವುದೋ ಇನಿಷಿಯೇಷನ್ ತೊಗೊಂಡ್ರೆ, ನಿಮಗೆ ನಾನು ತಾಂತ್ರಿಕ ಇನಿಷಿಯೇಷನ್ ತೊಗೊಂಡಿದ್ದೆ, ಬೆಳಿಗ್ಗೆಯಿಂದ ಸಾಯಂಕಾಲದೊಳಗೆ ನೀವು 10,000 ಜಪ ಮಾಡಬೇಕು, 3:30ಗೆದ್ದು 48 ದಿವಸ ಮಾಡಬೇಕು, 10,000 ಸಲ ಹೇಳ್ಬೇಕು ಅವ್ರು ಹೇಳಿದ ಜಪನ. ಈ ಥರ ಕಂಡೀಷನ್ಸ್ ಬಂದ್ಬಿಡುತ್ತೆ ನೀವೇನಾದ್ರು ಇದಕ್ಕೆ ಅಂತ ಹೋದಾಗ. ಅದೆಲ್ಲ ಬಂದರೂ ಕೂಡ ಕೊನೆಗೆ ಏನೂ ಇಲ್ಲ. ಕೊನೆಯಲ್ಲಿ ಅವ್ರು ಹೇಳ್ತಾರೆ, ಇದೆಲ್ಲ ನಿನಗೆ ಡಿಸಿಪ್ಲಿನ್ ಕಲಿಸಿದ್ದು, ಸರೆಂಡರ್ ಆಗೋದು ಕಲ್ತ್ಕೊಂಡ್ಬಿಡು ಸಾಕು ದೇವರಿಗೆ ಅಂತ. ಸರೆಂಡರ್ ಆಗ್ಬಿಡು, ಶರಣಾಗ್ಬಿಡೋದು.
ಅಂದರೆ
ನನಗೆ ಗೊತ್ತಿಲ್ಲಪ್ಪ, ನೀನು ನನ್ನ ಗೊತ್ತು, ನಾನು ನೀನು ತುಂಬ ದೊಡ್ಡ ಶಕ್ತಿ, ನಾನು ನಿನಗೆ ಒಪ್ಕೊಂಬಿಟ್ಟು, ನಾನು ಒಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ, ಹೋಗಿದ್ದೆ ಆರಾಮಾಗಿ ಸರೆಂಡರ್ ಆಗ್ಬಿಡು, ನನ್ನ ಜೀವನ ನಿನ್ನ ಕಾಲ ಮೇಲೆ ಇಟ್ಬಿಟ್ಟಿದ್ದೀನಿ ಅಂತ. ನೋಡಿ, ಇವೆಲ್ಲ ಭಾವಕ್ಕೆ ಸಂಬಂಧಪಟ್ಟ ವಿಷಯಗಳು ಬೇಸಿಕಲಿ. ಅದ್ರ ಬಗ್ಗೆ ಯಾವಾಗೆಲ್ಲ ಮಾತಾಡೋಣ. ಯಾಕಂದರೆ ನನ್ನ ನನ್ನ ಜೀವಿತ ಒಂಥರ ಚರ್ವಿತ ಚರ್ವಣವಾಗಿರುತ್ತೆ. ಇದಿಲ್ಲ ಹೇಳ್ತಿಲ್ಲ, ಹಂಗಾರೆ ದೇವರು ಈ ಥರ ಯಾವ ರೂಪ ಬಿಟ್ಟರು ಅಥವಾ ದೇವರ ರೂಪ ಇಲ್ವಲ್ಲ, ದೇವ್ರ ಶಕ್ತಿ ಅಲ್ಲ, ಅದು ನಿಜನೇ. ವೇದಗಳೆಲ್ಲ ಬರುತ್ತೆ, ತಸ್ಯ ಪ್ರತಿಮಾ ನಾಸ್ತಿ ಅಂತ, ದೇವರಿಗೆ ಪ್ರತಿಮೆನೇ ಇಲ್ಲ, ರೂಪ ಇಲ್ಲ ಅಂತ ಋಗ್ವೇದದಲ್ಲೇ ಬರುತ್ತೆ.
ಇಲ್ಲಿ ವೇದಗಳಲ್ಲೇ ಇದೆ
ಅದೇ ಋಗ್ವೇದದಲ್ಲಿ ಮುಂದೆ ಹೇಳ್ತಾರೆ, ಏಕಂ ಸತ್ವಿಪ್ರ ಬಹುಧಾ ವದಂತಿ ಅಂತ. ಒಂದೇ ಸತ್ಯ, ಅದನ್ನು ಆ ಬುದ್ಧಿವಂತರು ಯಾವ ರೀತಿ ಬೇಕಾದ್ರೂ ನೋಡ್ಬೋದು ಅಂತ ಬರುತ್ತೆ. ಕಾಂಟ್ರಡಿಕ್ಷನ್ ಅನಿಸುತ್ತೆ, but that is the fact.
contrast. S,
ಈಗ ಕರೆಂಟ್ ಇದೆ ಅಂತಂದ್ರೆ ನೀವು ನಂಬ್ತೀರಾ? ಇಲ್ಲ. ಲೈಟ್ ಹಾಕಿದ್ರೆ ನಂಬ್ತೀರಾ? ಕರೆಂಟ್ ಒಂದು ಶಕ್ತಿ,
ಕಣ್ಣಿಗೆ ಕಾಣಲ್ಲ.
ಕಣ್ಣು ಕಾಣಲ್ಲ, ಬಟ್ ನಾವು ಲೈಟು ಫ್ಯಾನ್ ಆಗ್ಬೋದು. ದೇವ್ರಿಗೆ ಹಂಗೆ ಮಾಡೋಕ್ಕಾಗಲ್ಲ, ದೇವ್ರಿಗೆ ಭಾವದಲ್ಲೇ ನೋಡಬೇಕು. ಆಮೇಲೆ ಕರೆಂಟ್ ಒಳ್ಳೇದಾ ಕೆಟ್ಟದ ಅಂದರೆ ಇಲ್ಲ, ಅದು ನ್ಯೂಟ್ರಲ್. ಯಾವುದೇ ಶಕ್ತಿ ನ್ಯೂಟ್ರಲ್.
ಹಾಂ,
ಅದು ಒಳ್ಳೇದಾಗಬೇಕಾದ್ರೆ ನಾವು ಹಾಕಬೇಕು, ಫ್ಯಾನ್ ಗೀನ್ಗೆಲ್ಲ ಹಾಕಿ ಬೆಳಕು ಕೊಟ್ಟು ಮಾಡಬೇಕು. ಕೆಟ್ಟದ್ದು ಬೇಕಾದ್ರೆ ಇನ್ನೊಬ್ಬನಿಗೆ ಶಾಕ್ ಹೊಡಿತು ಯೂಸ್ ಮಾಡಬೇಕು.
ಅದು ಜನ
ಯಾರು ತಪ್ಪು?
ಇಲ್ಲ, ನಾನೇ ಕೈಟ್ ಆತ್ಮಹತ್ಯೆ ಮಾಡ್ಕೋಬೇಕು.
ಯಾರು ತಪ್ಪು? ಆ ಶಕ್ತಿದ ನಮ್ದ?
ಬಳಸೋ ಒಂದು
ಬಳಸೋ ಒಂದು ಕತ್ತಿ ಆಪ್ರೇಷನ್ ಮಾಡೋಕ್ಕೂ ಯೂಸ್ ಆಗುತ್ತೆ, ಕೊಲೆ ಮಾಡೋಕ್ಕೂ ಯೂಸ್ ಆಗುತ್ತೆ. ಉಪಯೋಗಿಸೋ ಒಂದು ಪ್ರಾಬ್ಲಮ್ ಅದು. ಕತ್ತಿಗೆ ಅದ್ರ ಬಾಧೆ ಇಲ್ಲ, ಹಂಗೆ ದೇವ್ರಿಗೆ ಯಾವ ಬಾಧೆನೂ ಇಲ್ಲ ಅಂತ. Is neither good nor bad, is more than that ಅಂತ.
neither helping or harmful, is neutral.
ಎರಡೂ ಇಲ್ಲ. ಕರುಣಾಮಯಿ ಹೌದಾ, ಕರೆಕ್ಟಾ ಅಂತ ಹೇಳಿದ್ರೆ ಯೋಚನೆ ಮಾಡ್ತಾರೆ ಎಲ್ಲರೂ. ನನ್ನ ಜೀವನ ಕೇಳ್ತೀರಾ ಸರ್ ಹೆಂಗಿದೆ ಅಂತ, ದೇವರ ಕರುಣೆ ಇದ್ರೆ ಹಿಂಗೆ ಮಾಡ್ತಿದ್ನ ಸರ್ ಅಂತ.
ಎಲ್ಲ ಕಷ್ಟ ನನಗೆ ಕೊಡ್ತಾನಲ್ಲ ಸರ್.
ಎಲ್ಲ ಕೊಡ್ತಾನೆ, ನಾನು ಒಳ್ಳೆಯವ್ರಿಗೆ ಸರ್ ಇದು ಬರೋದು, ಏನಕ್ಕೆ ಸರ್ ನಮಗಿದು ಸರ್ ಅಂತೀವಲ್ಲ. ದೇವರು ಎಲ್ಲಿ ಇಲ್ಲಿ ಎಲ್ಲರದ್ದು ಇತ್ಯರ್ಥ ಮಾಡೋಕ್ಕೆ ಕೂತಿಲ್ಲ, ಏನು ಬೇರೆ ಕೆಲಸ ಇಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ.
ಪಂಚಾಯತಿ ಕಟ್ಟೆ ಅಲ್ಲ ಅದು.
ಕೋಟಿ ಕೋಟಿ ಜನರು, ಇವನ್ಲ ಬಾಳಲ್ಲಿ ಏನಾಗ್ತಿದೆ, ಅವ್ನು ಬಾಳಲ್ಲಿ ಏನಾಗ್ತಿದೆ, ಇವಳು ನೀನು ಬೇಕಾದರೆ ನೀನು ತಗೋಬೇಕು.
ಆ ಶಕ್ತಿನ ಹೆಂಗೆ ಉಪಯೋಗಿಸೋದು ಅಂತ ಕಲ್ತ್ಕೋಬೇಕು. ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ ಇಲ್ಲಿ. ನಾನು ನೆಗೆಟಿವ್ ಕಡೆ ವಾಲಿದ್ರೆ ನಿನ್ನ ಹಣೆ ಬರೋದು, ನೆಗೆಟಿವೇ ಸಿಗುತ್ತೆ. ಪಾಸಿಟಿವ್ ಕಡೆ ವಾಲಿದ್ರೆ ಪಾಸಿಟಿವ್ ಸಿಗುತ್ತೆ. ಆ ಶಕ್ತಿ ನಾವು ಹೆಂಗೆ ತೊಗೊಳ್ಳೋದು ಅನ್ನೋದ್ರ ಮೇಲೆ ನಂದು ಈ ಥರ ಸ್ವಲ್ಪ ಸಿಂಪ್ಲಿಫೈ ಮಾಡ್ಕೊಂಡು ನೋಡ್ತಾ ಹೋದೆ ನಾನು.
ಇಡೀ ಬದುಕನ್ನು.
ಸುಮ್ಮನೆ ನೋಡಿ, ಇವಾಗ ನಮಗೆ ಈಗ ನೋಡಿ, ಈಗ ದೇವಿ ಅಂತ ಹೇಳಿ ಜುಮ್ಮನಂತೆ ಮಹಾಮ ಅಂತ ನನಗೆ ಹೇಳಿತ್ತು.
ಮಹಮಾಯಮ್ಮ.
ಫಸ್ಟ್ ಏನಂದರೆ ನಿನಗೆ ಯಾರು ಇಷ್ಟ ಅಂತ. ಅವಾಗ ದೇವ್ರಿಗೆ ರೂಪ ಇಲ್ಲ ನಿಜ, ಬಟ್ ರೂಪ ಇಲ್ಲದೆ ನಾವು ಅವ್ರನ್ನ ಅನುಭವಿಸೋಕ್ಕಾಗಲ್ಲ. ಈ ಕರೆಂಟ್ ನೀವು ಹೆಂಗೆ ಪೂಜೆ ಮಾಡ್ತೀರಿ, ಹೆಂಗೆ ಬಿಲೀವ್ ಮಾಡ್ತೀರಿ ಒಂಥರ ಆಗಲ್ಲ. ಸೊ ಆ ಥರ ಅದ್ರ ಬದಲು ನಿನಗೆ ಯಾವ ಭಾವ ಇಷ್ಟ ಅಂತಾರೆ.
ಉದಾಹರಣೆಗೆ ಒಂದು ಮೋಟ್ರ್ ಪೂಜೆ ಮಾಡಿಬಿಡ್ತೀವಿ
ಅಂದರೆ ನಿನ್ನ ತಂದೆ ಜೊತೆ ಇಷ್ಟನಾ, ತಾಯಿ ಜೊತೆ ಇಷ್ಟನಾ, ಫ್ರೆಂಡ್ಸಾ, ಮಕ್ಕಳ, ಯಾರು ಯಾರು ನಿಂಗೆ ತುಂಬ ಫೇವ್ರೇಟ್ ಆಗುತ್ತೆ ಅಂತ.
ಮಡದಿನ.
ಅವಾಗೆಲ್ಲ ನಮ್ಮ ಫಸ್ಟ್ ಬರೋದು ನಮ್ಮ ತಾಯಿನೇ. ಅವ್ರು ಸ್ವಲ್ಪ ದುಡ್ಡೆಲ್ಲ ಸಾಸಿವೆ ಡಬ್ಬದಲ್ಲೆಲ್ಲ ಇಡೋರು, ತಕ್ಕೊಡೋರು. ಅಂದರೆ ಅವಾಗ ಅದೊಂಥರ ಇದಿತ್ತು, ಡಬ್ಬದಲ್ಲಿ ಒಂಚೂರು ಏನೋ ಒಂದು ತಿನ್ನಬೇಕು ಅಂದಾಗ ಅಪ್ಪ ಒಂದೊಂದು ಸಲ ಸ್ಟ್ರಿಕ್ಟು, ಇದು ಮಾಡಲ್ಲ, ಬೈತಾರೆ, ಹೊಡಿತಿದ್ರು ಅವಾಗ. ಸೊ ಅವ್ರ ಹತ್ರ ಕೇಳೋಕ್ಕೆ ಭಯ, ಅವ್ರ ಹತ್ರ ಕೇಳಿದ್ರೆ ಒಂದೇನೋ ಒಂದು ಇದಾಗ್ಬಿಡುತ್ತೆ, ಏನೋ ಕಾಂಪನ್ಸೇಟ್ ಆಗ್ಬಿಡುತ್ತೆ ನಮಗೆ. ಸರಿ ಇದಂದರೆ ಹಂಗಮ್ಮ ಅಂತಂದೆ. ಹಾಗಾದ್ರೆ ಅಮ್ಮನ ಹತ್ರ ಏನು ಬೇಕಾದ್ರೂ ಹೇಳ್ಬೋದಲ್ಲ, ಅಪ್ಪನ ಹತ್ರ ಏನು ಹೇಳೋಂಗಿಲ್ಲ. ಭಾಳ ಅವ್ರಿಗೆ ಗಪ್ಚುಪಾಗಿರ್ಬೇಕು ನಾವು ಎದುರುಗಡೆ. ಅವ್ರು ಬೆಲ್ಟ್ ಗಿಲ್ಟೆಲ್ಲ ಹಿಂಗೆ ಮುಟ್ಟಿದ್ರೆ ಭಯ, ಹೆಂಗೆ ಹೊಡಿತಾರೆ ಇವಾಗ ಅಂತ ಹಂಗಿತ್ತು. ಆದ್ದರಿಂದ ಅದಂದಾಗ ಆಯಿತು, ತಾಯಿ ಥರನೇ ನೋಡೋಣ ದೇವಿನ, ದುರ್ಗಾದೇವಿ ನೋಡೋಣ, ಆ ರೂಪದಲ್ಲಿ ಅವಳನ್ನ ಪ್ರೀತಿಸೋಣ, ಆ ಭಾವ ಬರೋದು ಮುಖ್ಯ ಅಂತ. ಅದಕ್ಕೊಂದು ಎಕ್ಸಾಂಪಲ್ ಅಷ್ಟೆ.
ನಾವೊಂದು ರೂಪ ಕೊಟ್ಕೋತೀವಿ.
ರೂಪ ಕೊಟ್ಕೋತೀವಿ, ರೂಪ ಇಲ್ಲದೆ ಆಗೋದಿಲ್ಲ. ಏನೇ ಮಾಡಿದ್ರು ನೀವು ರೂಪ ಇಲ್ಲದೆ, ನಿಮ್ಗೆ ನೋಡಿ, ನಿಮ್ಮ ಇಡೀ ಸುತ್ತಮುತ್ತ ಇರೋರೆಲ್ಲ ನಿಮಗೆ ರೂಪಗಳಿಂದಲೇ ಪರಿಚಯ.
ಎಸ್,
ಈ ಮುಖ ನೋಡಿದ್ರೆ ಇವನು ಇವನು ಅಲ್ವಾ, ರೂಪಗಳು ನೋಡಿ ಹೇಳ್ತಿದ್ದೆ, ಇವರು ಬಂದ್ಬಿಡ್ಬೇಕು ಆ ಥರ.
ಉದಾಹರಣೆ ಪ್ರವೀಣ್ ನಾಯಕ್ ಅಂದರೆ ಒಂದು ರೂಪ ಬರುತ್ತೆ ನಮ್ಗೆ ಕಣ್ಣೆದುರಿಗೆ. Yes yes, you right.
so ಆದ್ದರಿಂದ ಆ ಥರ ಹೋಯಿತು. ಸೊ ನನ್ನ ಜರ್ನಿ ಆ ಥರ ದೊಡ್ಡ ದೊಡ್ಡದಾಗಿ ಹೋಗ್ತಾ ಹೋಯಿತು. ಮನಸ್ಸಿನ ಬಗ್ಗೆ ಭಾಳ ಮಾಡಿದೆ ನಾನು ಎಕ್ಸ್ಪೆರಿಮೆಂಟ್ಸು.
ಮಾತಾಡೋಣ ಖಂಡಿತ. Very nice.
ಅದನ್ನು ನೋಡಿ ಇನ್ಸ್ಪೈರ್ ಆಗಿ ಅವಳು ಸೈಕಾಲಜಿನೇ ತೊಗೊಂಡ್ಲು.
ಮಗಳು.
ಅವಳು ಎಲ್ಲ ಹಾಸ್ಪಿಟ್ಲಲ್ಲೂ ಇಲ್ಲಿ ವರ್ಕ್ ಮಾಡಿದ್ಲು. ಈಗ ಆರಾಮಾಗಿ ಮದುವೆ, ಒಬ್ಬಳೆ ಮಗಳು.
ಒಬ್ಬರೇ ಮಗಳ? ಮಡದಿ?
ನನಗದೊಂದು ಮಡದಿನೂ ಒಬ್ಬಳೆ.
ಅಲ್ಲ ಸರ್, ಏನು ಮಾಡ್ತಾರೆ ಅಂತ ಕೇಳಿದೆ ಸರ್. ಸರ್ ನೋಡಿ ಹೆಂಗೆ ಪಂಚ್ ಕೊಡ್ತಾರೆ.
ನೀವು ಹೇಳಿದ್ದೆ ಕೇಳಿದೆ. ಅವರು ಆ್ಯಕ್ಚುಲಾಗಿ ಅವರು ಕೆಲಸಕ್ಕೆ ಹೋಗ್ತಾಯಿದ್ರು, ಇಂಜಿನಿಯರಿಂಗ್ ಮಾಡಿ ಅವರು ಬೇರೆ ಇತ್ತು ಅವ್ರ ವೃತ್ತಿ. ನಾನು ಮಕ್ಕಳೆಲ್ಲ ಮಕ್ಕಳು ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಇತ್ತು ನನಗೆ ಮೊದಲನೇದು. ಎರಡನೇದು ಹೇಳಿದ್ನಲ್ಲ, ನಾನೇ ಕಣ್ಣಾರೆ ನೋಡಿದ್ದೆ, ಅಪ್ಪ ಅಮ್ಮ ಇಬ್ಬರು ಕೆಲಸಕ್ಕೆ ಹೋಗಿ ಮಕ್ಕಳು ಏನೇನೋ ಆಗ್ಬಿಟ್ಟಿದ್ದಾರೆ. ಸೊ ಹೇಳಿದೆ, ಒಂದು ಗಂಡಾಗಲಿ ಹೆಣ್ಣಾಗಲಿ ಒಂದು ಮಗು ಇಟ್ಕೊಳ್ಳೋಣ. ಎರಡನೇದು ಅಂದರೆ ನೀನು ಕೆಲಸ ಬಿಟ್ಟರೆ ಅದನ್ನು ನೋಡ್ಕೋಬೋದು, ಅದನ್ನು ಚೆನ್ನಾಗಿ ಬೆಳೆಸ್ಬೋದು ನಾವು ಅಂತ ಹೇಳ್ಬಿಟ್ಟು ನಾನೇ ಬಿಡಿಸಿದೆ ಅವಾಗ ಫಸ್ಟು ಅವ್ರಿಗೆ ಹೇಳಿ. ಆಮೇಲೆ ನನ್ನ ಜೊತೆನೇ ಇದ್ದಾಳೆ. ಈ ಕಡೆ ನನ್ನ ಸ್ಟುಡಿಯೋ ವ್ಯವಹಾರ, ನನ್ನ Manasa Healing Centre ಅಂತಿದೆ, ಅದ್ರದ್ದು ಎಲ್ಲ ನೋಡ್ಕೊಳ್ಳೋದು, ಅಪಾಯಿಂಟ್ಮೆಂಟ್ ಕೊಡೋದೆಲ್ಲ ಅವಳೆ. ಸೊ
ಅಂದರೆ ಏನು ನೀವು ಇದು ಕೌನ್ಸಿಲಿಂಗ್ ಸೆಂಟರ್ ಇದೆಯಾ ನಿಮ್ಮದು?
ಹೌದು, ನನ್ನ ಮಗಳಿಗೋಸ್ಕರ ಮಾಡಿದ್ದು Manasa Healing Centre ಅಂತ.
ಮಾನಸ healing. ಮಾನಸ ನಿಮ್ಮ ಮಗಳ ಹೆಸರಾ?
ಅಲ್ಲ, Manasa Healing Centre ಅಂತ ನನ್ನ ಹೆಸರು, ಅವಳ ಹೆಸರು ನೋಡಿ ಹೆಂಗಿದೆ ನಮ್ಮದು ಸುಷ್ಮಿತಾ.
ಮನಸ್ಸದು, ಮಾನಸ ಮೀನ್ಸ್ ಮನಸ್ಸು. ಸುಷ್ಮಿತಾ.
ಮಾನಸ ಅಂದ ತಕ್ಷಣ ಮಾನಸ, ನನಗೆ ಸುಮಾರು ಜನ ಮಾನಸ ಅವರಿದ್ದಾರೆ ಅಂತಾರೆ. ಅದು ಕೇಳಿ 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 ತಲೆ ಕೆಟ್ಟೋಗ್ಬಿಟ್ಟಿದೆ. ಅಂದರೆ ಎಲ್ಲರೂ ಮಾನಸ ನನ್ನ ಮಗಳು ಅಂತಲೇ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡ್ಕೋತೀವಿ ಅವಳು. ಸೊ ಅಲ್ಲೂ ಬರ್ತಾರೆ. ನಾನು ಇನ್ಫ್ಯಾಕ್ಟ್ ನಿಜ ಹೇಳುವಾಗ ನಾನು 35 ವರ್ಷದಿಂದ ಮಾಡ್ತೀನಿ. ಬಟ್ ನನ್ನ ಮಗಳು ಕ್ಲಿನಿಕಲ್ ಸೈಕಾಲಜಿ ನಾನು ಓಪನ್ ಅಪ್ ಆದೆ ಸೊಸೈಟಿಗೆ. ಇಲ್ಲ ನನ್ನ ಸರ್ಕಲಲ್ಲಿ ಯಾರು ಬೇಕೋ ಅವ್ರ ತೊಂದರೆಗಳಿಗೆ ಮಾತ್ರ ನಾನು ನಿಭಾಯಿಸ್ತಾ ಇದ್ದೆ. ನನಗೆ ಈ ಬೇಸಿಕಲಿ ಏನು ಪ್ರಾಬ್ಲಮ್ ಆಯಿತು ಅಂದರೆ, ಇದೆಲ್ಲ ಮಾಡಿದ ಗುರುಗಳೇ ಅಪ್ಪಾಜಿ, ಸ್ವಾಮೀಜಿ, ಈ ಮಾತುಗಳು ಬರೋಕ್ಕೆ ಶುರು ಆಯಿತು. ಸಿ, ನನಗೆ ನಾನು ಅಲ್ಲಿ ಆರಾಮಾಗಿ ಕಟ್ಟೆ ಮೇಲೆ ಕೂತ್ಕೊಂಡು ಕಾಫಿ ಕುಡಿಯೋನು.
ಹಾಂ.
ನನ್ನ ಆಮೇಲೆ ಜೀನ್ಸ್ ಪ್ಯಾಂಟು ಟೀ ಶರ್ಟಲ್ಲಿ ಕಾಫಿ ಕುಡಿಯೋರು, ಇವ್ರಿಗೆ ನಾನು ಅಪ್ಪಾಜಿ ಅಂತ ಗುರು ಅಂತಿದ್ದೀವಿ ಅಂತ ಅನಿಸ್ಬಾರ್ದು.
ಹಾಂ.
ಅದಕ್ಕೆ ನಾನು ಆ ಗೌರವದಿಂದ ಸ್ವಲ್ಪ ಹಿಂದಿರೋದು ಬಯಸಿದ್ದೆ ಮೊದಲಿಂದ. ನಾನೊಬ್ಬ ಸಾಮಾನ್ಯ ಮನುಷ್ಯ, ಬಟ್ ಸಾಮಾನ್ಯ ಮನುಷ್ಯನು ಮಾಡ್ಬೋದು. ನಾನು ಮಾಡ್ತೀನಿ ಅಂದರೆ ನೀವು ಮಾಡ್ಬೋದು, ಇವರು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಅದರಲ್ಲಿ ಯಾರಿಗೂ ಯಾರು ಈ ಮನಸ್ಸಿನ ಶಕ್ತಿ ಅನ್ನೋದು ಯಾರನ್ನು ನೋಡಿ ಕೊಟ್ಟಿಲ್ಲ ದೇವರು, ಅದು ನಿಮಗಿದೆ. ಒಬ್ಬ ಬಡವನಿಗೂ ಇದೆ, ಸಾಹುಕಾರನಿಗೂ ಇದೆ, ತಿರುಪೆ ಬೇಡವನಿಗೂ ಇದೆ, ಮಹಾರಾಜನಿಗೂ ಇದೆ. ಯಾರು ಅದನ್ನು ಯೂಸ್ ಮಾಡೋದು ಕಲ್ತ್ಕೋತಾರೆ ಅವ್ರಿಗೆ ಗೆದ್ರೆ ಅಷ್ಟೆ. ನೀವು ಪಾಪ ಏನಂತ ಅಂದ್ಕೊಂಡಿದ್ದೀರೋ, ಪಾಪ ಮಾಡಿದ್ದೀರಿ ಅಂದ್ಕೊಂಡ್ರೆ ಅದು ನಿಮ್ಮನ್ನು ಸಾಯಿಸಲ್ಲ. ನೀವು ಗಿಲ್ಟ್ ಹಚ್ಕೊಂಡ್ಬಿಟ್ರೆ ಅದು ಸಾಯಿಸ್ಲೂಬೋದು ನಿಮ್ಮನ್ನು. ನನಗೂ ನಮ್ಮ ಗುರುಗಳು ಇನ್ನೊಂದು ಮಾತು ಹೇಳಿದರು, ನೀನು ಅವ್ರ ಸಮಸ್ಯೆ ಕೇಳುವಾಗ ಕಾಲೆಲ್ಲ ಹಿಂಗೆ ಎಳ್ಕೊಂಡು ನಾನು ಏನು ಹೇಳ್ತೀನಿ ಗೊತ್ತಾ ತಿಳ್ಕೊ, ನಮ್ಮ ಗುರುಗಳು ಏನು ಹೇಳಿದಾರೆ ಗೊತ್ತಾ, ವಿಷಯ ತಿಳಿ, ನೀನು ಒಂದು ಮಾತು ಹೇಳ್ತೀನಿ ನೋಡು, ಬಿಟ್ಬಿಡು, ನೀನು ಅವ್ರ ಜಾಗಕ್ಕೆ ಹೋಗು, ಅವನು ಎಷ್ಟು ಹತಾಶನಾಗಿದ್ದಾನೆ ಅಂತ ಯೋಚನೆ ಮಾಡು, ಆಮೇಲೆ ಚಂದವಾಗಿ ಹೇಳು.
ಮತ್ತೆ
ನೀನು ದೊಡ್ಡ ಲಾರ್ಡ್ ಥರ ದೊಡ್ಡ ಮನುಷ್ಯನ ಥರ ಹೇಳಿದ್ರೆ ಯಾರಿಗೂ ಆಗಲ್ಲ. ನಿಂದೆಲ್ಲಿ ತಪ್ಪಾಗ್ತಿದೆ ಗೊತ್ತಾ ಅಂತಂದರೆ ಯಾರಿಗೂ ಬೇಕಾಗಿಲ್ಲ. ನೀನು ಎಲ್ಲಿ ಸರಿ ಹೋಗ್ಬೋದು ಗೊತ್ತಾ, ನೀನು ಇದನ್ನು ತಗೋ, ನೀನು ರೂಟ್ ತೋರಿಸ್ಬೇಕು. ಸುಮ್ಮನೆ ನಾನು ಉಪದೇಶಗಳಿಂದ ಆಗೋದಿಲ್ಲ ಅಂತ. ಸೊ ನೀವು ಯಾವಾಗ ಅವ್ರ ಚೇರ್ಗೆ ಅವ್ರ ಇದಕ್ಕೆ ಹೋಗ್ತೀರ, ಅವ್ರ ಸ್ಥಾನಕ್ಕೆ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ ನನಗೇನಾರು ಹಿಂಗಾಗಿದ್ರೆ ಹಿಂಗಿರೋದು.
ಅವ್ರ ಸ್ಥಾನಕ್ಕೆ ಹೋಗ್ತೀರಾ,
ಯಾವುದಾದ್ರು ಬರ್ತಾರೆ, ಅವ್ರಿಗೆ ಹ್ಯಾಲುಸಿನೇಷನ್ ಇರುತ್ತೆ, ಏನೋ ನೋಡ್ತಾರೆ, ಸರ್ ಅಲ್ಲೇರೋ ಇದ್ದಾನೆ ಸರ್, ಸರ್ ಇಲ್ಲ ಸರ್ ಅಂತ. ಎಲ್ಲರಿಗೂ ಏನು ಅನ್ಸುತ್ತೆ ಮನೆಯವ್ರಿಗೆ, ಯಾರು ಇಲ್ಲ ಇವನು ಯಾಕೆ ಹಿಂಗೆ ಹುಚ್ಚುಚ್ಚಾಗಾಡ್ತಾನೆ ಅನ್ಸುತ್ತೆ. But I can understand, because ನಾನು ಇವನ್ನೆಲ್ಲ ನೋಡಿದ್ದೀನಿ. ಅವನು ಕಾಣ್ತಾ ಇದೆ, ಅವ್ನು ನೋಡ್ತಾ ಇದ್ದಾನೆ, ಅವ್ನು ಬಿಟ್ಟರೆ ಭಯ ಆಗುತ್ತೆ, ಅವ್ನು ಕಾಣ್ತಾ ಇದೆ ಅವನಿಗೆ. ಈಗ ನೋಡಿ ನಿಮ್ಗೆ ಅಲ್ಲಿ ಖಾಲಿ ಚೇರು ಹಿಂಗೋಗಿ ಹಿಂಗಲ್ಲಿ ಅವನು ಕೂತೆ ಅಂದ್ರೆ ನಿಮ್ಗೆ ಹೆಂಗಾಗುತ್ತೆ, ಹಂಗೆ ಅವ್ನಿಗೆ ಆಗ್ತಿದೆ. ಸೊ ಅವನ್ನ ಹಗುರವಾಗಿ ಮಾತಾಡೋ ಬದಲು ಹುಚ್ಚಿಡಿದೆ ನಿನಗೆ ಹೆಂಗೆ ಆಡ್ತೀಯ ಹೆಂಗೆ ಹೆಂಗಲ್ಲ. So I know the problem, ಯಾಕೆ ಆಗ್ತಿದೆ ಏನಾಗ್ತಿದೆ, ಅದನ್ನ ಹೆಂಗೆ ಅವನಿಗೆ ಆಯ್ತಪ್ಪ I can understand ಅಂತ ಹೇಳಿ ಮೆಲ್ಲಗೆ ಅವನಂಗೆ ಕರ್ಕೊಂಡೋಗಿ ಅಲ್ಲಿಂದ ಹಿಂಗೆ ಹೊರಗೆ ತರೋದು ಅಂತ ಈ ಥರದ್ದು.
ವಾವ್ ವಾವ್.
That's ಇದು ವಿದೌಟ್ ಎನಿ ಮೆಡಿಸಿನ್. ನಮ್ಮಲ್ಲಿ ಮೆಡಿಸಿನ್ ಇಲ್ಲ, ಮೆಡಿಸಿನ್ ಕೊಡೋ ಹಕ್ಕು ನನಗಿಲ್ಲ, ಅದು ಓನ್ಲಿ ಸೈಕ್ಯಾಟ್ರಿಸ್ಟ್ ಕೊಡಬೇಕಾದ ವಿಷಯ.
Psychiatrist, yes yes.
ನಾವು ಡಯಾಗ್ನೋಸು ಮಾಡಲ್ಲ. ನಾನು ಈ ಥರ ಇದು ಏನು ಕಾಯಿಲೆ ಅಂತ ನಾನು ಹೇಳಲ್ಲ. ಅವ್ರು ಸೈಕ್ಯಾಟ್ರಿಸ್ಟ್ ಹೋಗಿ ಬಂದಿದ್ದರೆ ಈಸ್ಕೋತೀನಿ. ನನ್ನ ಮಗಳು can do, she is psychologist. ಅವಳ ಜೊತೆಲಿದ್ದಾಗ ಅವಳೇ ಎಲ್ಲ ಕೇಸ್ ಹಿಸ್ಟ್ರಿ ಎಲ್ಲ ತಗೋತಿದ್ಲು. ನಾ I am doing on my own, I don't want to diagnose, I want to repair him, ಅಷ್ಟೇ ಅಷ್ಟೇ. ನಾನು ಕೋರಮಂಗಲ.
ಎಲ್ಲಿದೆ ನಿಮ್ಮ ಕ್ಲಿನಿಕ್? ಕೋರಮಂಗಲ. ಸೊ ನಂಬರ್ ಹಾಕಿರ್ತೀನಿ ನಾನು, ಯಾರಾದರೂ ಆಸಕ್ತರು ಅಥವಾ ನೀವು ಯಾರಾದರೂ ಸರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಹೋಗಿ ಅವ್ರನ್ನ, ಅಂದರೆ ಅವ್ರ ಸಂಸ್ಥೆ ನಂಬರ್ ಹಾಕಿರ್ತೀನಿ, ಮಾತಾಡಿ ಅಂತ ಕೇಳ್ಕೊತೀನಿ.
ಆಮೇಲೆ ಒಂದು ರೀಸನೇಬಲ್ ಟೈಮ್ ಕೊಡ್ಬೇಕು ನೀವು. ನಾನು ಇವತ್ತು ಅಂದ್ಕೊಂಡೆ ನಾಳೆ ಸ್ಟಾರ್ ಆದರೆ ಆಗೋದಿಲ್ಲ. ಆಮೇಲೆ ನಮ್ಮ ತಾಯಿ ಎಲ್ಲ ರಾಮಕೃಷ್ಣ ಪರಮಹಂಸರಲ್ಲಿ ಡಿವೋಟಿ ಆಶ್ರಮಕ್ಕೆಲ್ಲ ತುಂಬ ಹೋಗ್ತಿರ್ತಾರೆ. ಸೊ ಅದು ಬಿಟ್ಟರೆ ಅದು ನೋಡಿ ನಮ್ಮ ಅಮ್ಮನ ಮನೆ ನೋಡಿ, ನಮ್ಮಲ್ಲಿ ಒಂದು ವಿಶೇಷ ನೋಡಿ ಕೊಂಕಣಿಲಿ, ನಮ್ಮ ತಂದೆ ಎಲ್ಲ ವೈಷ್ಣವ ಪದ್ಧತಿ, ನಮಗೆ ಮಧ್ವಾಚಾರ್ಯರ ಪಂಥದಲ್ಲಿ ಮಾಧುರು, ಉಡುಪಿ ಕೃಷ್ಣ ಮಠ ಅಲ್ಲ ಮಾಧುರು ಅಂದರೆ ನಮ್ಮದು ಆಕಾಶ ಮಠಾಧೀಶ ಅಂತ ಅವರು.
ಹ್ಞೂ. ಅದು ಉಡುಪಿ ಕೃಷ್ಣ ಮಠ.
ಬಟ್ ನಾವು ವೈಷ್ಣವರು ಬೇಸಿಕಲಿ.
ಓಕೆ.
ಅಮ್ಮನ ಮನೇಲಿ ನೋಡಿ ಅದು ಶಿವ, ಶಿವ ಅವ್ರಿಗೆ ಮೇಯ್ನು.
ಓಹೋ.
ಮಂಗೇಶಿ ಅಂದ್ಬಿಟ್ಟು ಗೋವಾದಲ್ಲಿ ಇರೋದು.
ಓ
ನಮ್ಮಲ್ಲಿ ಗಂಡ ವೈಷ್ಣವ, ಹೆಂಡತಿ ಶೈವ, ಅಂದರೆ ಶಿವನು ಇದು ಅಂತ ಇಲ್ಲವೇ ಇಲ್ಲ.
ಹ್ಞೂ
ಯಾರು ಯಾರನ್ನು ಬೇಕಾದ್ರೂ ಮದುವೆ ಆಗ್ಬೋದು. ನಮ್ಮಲ್ಲಿ ಆ ಭೇದ ಭಾವನೆ ಇಲ್ಲ. ನಮ್ಮ ದೇವಿ ಇದೆ ನೋಡಿ, ಈ ಕಡೆ ತ್ರಿಶೂಲ ಡಮರು ಕಾಣುತ್ತಾ ನಿಮಗೆ, ಆ ಕಡೆ ನೋಡಿ ಗದೆ ಆಮೇಲೆ ಚಕ್ರ ಇದೆ,
ಹ್ಞೂ ಹೌದು. ಅಯ್ಯೋ, ವಿಷ್ಣು ಮತ್ತು ಶಿವ ಇಬ್ಬರ ಅಂಶನೂ ಇದೆ ಅದರಲ್ಲಿ.
ಅಂಶ ಇರುವಂಥ ಒಂದು ಮೂರ್ತಿ ಅದು.
ದೇವಿ.
ಆದ್ದರಿಂದ ನಮ್ಮದು ವಿಶೇಷತೆ ಅಂದರೆ ನೋಡಿ, ಅಲ್ಲಿ ದೇವಸ್ಥಾನಕ್ಕೆ ಹೋದರೆ ಸಾಲಿಗ್ರಾಮ ಇದೆ ಕೆಳಗೆ, ನಮ್ಮಲ್ಲಿ ಬಂದರೆ ಕೆಳಗಡೆ ಶಿವಪತಿಯಲ್ಲಿ ಲಿಂಗ ಇದೆ.
ಹಾಂ ಹಾಂ
ಸಿ, ನಮ್ಮಲ್ಲಿ ಭೇದ ಭಾವನೆ ಇಲ್ಲ ಅಂತ ಅನ್ನೋದು ಒಂದು ಖುಷಿ ನನಗೆ.
ವಾವ್ ವಾವ್. ಸೊ ನಿಮ್ಮಲ್ಲಿ ದೇವ್ರ ದೇವ್ರ ಜಗಳಾಡಲ್ಲ, ದೇವ್ರ ಹೆಸರು ನಾವು ನೀವು ಜಗಳಾಡಂಗಿಲ್ಲ.
ನಮ್ಮ ಕೊಂಕಣಿ ಮೂರು ಥರ ಇಲ್ಲ ಇಲ್ಲ, ಮದುವೆಗಳೇ ಆಗ್ತೀವಿ ಅಂದಮೇಲೆ ಇನ್ನೇನು ಜಗಳ.
Very nice, great, very nice. ಆಮೇಲೆ ನೀವು ಇದು ಗೋವಾದ ಹೇಳಿದ್ರೆ ನೀವು, ಆ ಗೋವಾದಲ್ಲಿ ಸಪ್ತ ಸರಸ್ವತ ಅಂತ ಒಂದು ಕಾದಂಬರಿಲಿ ಗೋವಾದಲ್ಲಿ ಈ ಪೋರ್ಚುಗೀಸರ ಅಟ್ಟಹಾಸ ಜಾಸ್ತಿ ಇದ್ದಾಗ ಭಾಳ ಜನ ಕೊಂಕಣಿಗಳು, especially Pai and Saraswata team, they came to Karnataka coastal
ಹ್ಞೂ Basically ನಾವು ಬಂದಿದ್ದು ನಾರ್ತಿಂದ, ಅಲ್ಲಿಂದ ಓಡಿಸುವಾಗಲೇ ಬಂದಿದ್ದು.
north India. ಓಹೋ,
ಅಲ್ಲಿ ಆ್ಯಕ್ಚುಲಿ ಗೌಡ ಸಾರಸ್ವತ ಬ್ರಾಹ್ಮಣರು ಅಂತ ಕರೀತಾರೆ.
GSB
S ಅಂದರೆ ಸರಸ್ವತಿ ನದಿ ಇತ್ತಲ್ಲ, ಈಗ ಈಗ ಬತ್ತೋಗಿದೆ ಅದು.
ಎಲ್ಲಿದೆ ಅದು? ಎಲ್ಲಿ ಬರ್ತಿತ್ತು ಅದು?
ಹಾಗಾಗಿ ಆ ಸೈಡ್ ನಾರ್ತ್ ಅಲ್ಲೆಲ್ಲ ಒಂದು ಇದಿದೆ ಅದ್ರದ್ದು, ಈಗಲೂ ಅದ್ರ ಉಗಮ ಸ್ಥಾನ ಎಲ್ಲ ತೋರಿಸ್ತಾರೆ ಟಿವಿಲೆಲ್ಲ ಕೆಲವು ಸಲ.
ಹಾಂ
ಸೊ ಆ ಸರಸ್ವತಿ ನದಿ ಪಕ್ಕದಲ್ಲಿರೋರು ಅಲ್ಲಿಂದ ಅಟ್ಯಾಕ್ ಆದ ತಕ್ಷಣ ಈ ವಿಗ್ರಹಗಳೆಲ್ಲ ಎತ್ಕೊಂಡು ಓಡ್ ಬಂದ್ಬಿಟ್ರು.
ಹ್ಞೂ
ದೇವ್ರದ್ದು ಬಿಡಲಿಲ್ಲ ಅವರು. ಅವ್ರು ನಂಬಿಕಿರೋ ದೇವ್ರನ್ನೆಲ್ಲ ಎತ್ಕೊಂಡು ಈ ಸೈಡ್ ಬಂದಾಗ ಗೋವಾದಲ್ಲಿ ಫಸ್ಟು ಕೋಸ್ಟಲ್ ಇದರಲ್ಲೇ ಅಲ್ಲಿ ಸೆಟ್ಲಾದರು. ಅಲ್ಲಂತೂ ಎಲ್ಲೆಲ್ಲೋ ಕಾಡಲ್ಲಿ ಬಾವಿ ಒಳಗೆ ಯಾವುದೋ ಪೊಟ್ರೆ ಒಳಗೆ ಎಲ್ಲ ದೇವ್ರನ್ನ ಇಟ್ಬಿಟ್ರು, ಅದನ್ನು ಯಾರು ತೊಗೊಂಡು ಹೋಗ್ಬಿಟ್ರೆ ಅಂತ. ಈಗಲೂ ನೋಡಿ ಗೋವಾಗೆ ಹೋದ್ರೆ ನಿಮ್ಗೆ ಒಂದೊಂದು ದೇವಸ್ಥಾನ ಒಂದೊಂದು ಕಡೆ ಇದೆ, ಒಂದು ಕಾಡು ಥರ ಜಾಗ ದಾಟ್ಕೊಂಡು ಹೋಗ್ತೀವಿ, ಅಲ್ಲೊಂದು ದೇವಸ್ಥಾನ ಇರುತ್ತೆ, ಇನ್ನೆಲ್ಲೋ ತುಂಬ ಹೊರಗಡೆ ಹೋದರೆ ಇನ್ನೊಂದಿರುತ್ತೆ. ಸೊ ಅಲ್ಲಲ್ಲೇ ದೇವಸ್ಥಾನಗಳಾಗ್ಬಿಟ್ಟಿದ್ದಾವೆ. ಎಲ್ಲ ಕೊಂಕಣಿಯರು ಆಲ್ಮೋಸ್ಟ್ ಎಲ್ಲ ಕುಲದೇವರ ಸ್ಥಾನ ಅಂತಿರೋದು ಅಲ್ಲೇ ಇದ್ದಾವೆ. ಬಟ್ ಇವೆಲ್ಲ ನಮಗೆ ಸಿಕ್ಕಿದ್ದ ದೇವ್ರು ಬಂದು ಸಿಕ್ಕಿದ ಮೇಲೆ ನಮ್ಮ ಇದರಲ್ಲೆಲ್ಲ ಆಯಿತು, ಇವರೇ ಅಪ್ಪ ನಿಮ್ಮ ಕುಲದೇವರು ಅಂತ, ನಿಮ್ಗೆ ಒಲ್ದು ಬಂದಿದ್ದಾಳೆ ಅವಳು ಅಂತ ನಮ್ಮ ಆಚಾರ್ಯರಲ್ಲಿ ಹೇಳ್ಬಿಟ್ಟು ಈಗ ಅವಳೇ ನಮ್ಮ ಕುಲದೇವತೆ.
Very nice. ಅಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ.
ಇವರು ನಮ್ಮ ಈ ರಾಮಕೃಷ್ಣ ಪರಮಹಂಸರ ಶ್ರೀಮತಿ ಇರುತ್ತಲ್ಲ ಶಾರದಾ ದೇವಿಯವರು, ಅವರ ಶಿಷ್ಯರು, ಡೈರೆಕ್ಟ್ ಡಿಸೈಪಲ್ ಅಂದರೆ ಅವ್ರ ಹತ್ರನೇ ಇನಿಷಿಯೇಷನ್ ತೊಗೊಂಡವರು.
ಹಾಂ, ಓ ಓಕೆ.
ಇವರು ಕೂಡ ಕೊಂಕಣಿ,
ನಮ್ಮ ಗುರುಗಳು.
ಓ
ನಮ್ಮ ಅಮ್ಮಂಗ ಗುರು, ಅಮ್ಮನಿಗೆ ಇನಿಷಿಯೇಷನ್ ಕೊಟ್ಟಿದ್ದರು.
ಓಕೆ.
ಇವರು ಕೂಡ ಕೊಂಕಣಿನೇ.
ಹ್ಞೂ ಹ್ಞೂ
ಹೆಂಗೋ ಕಾಕ್ತಾಳಿ ಹೆಂಗೆ ಹೆಂಗೆ ಸಿಗ್ತಾ ಹೋಗಿದ್ದಾರೆ ಅಂತ ಅಂತ ಅನ್ಸುತ್ತೆ.
ನೋಡಿ ಸರಳವಾಗಿದ್ದಾರೆ ಅವರು.
ಇದು ಅಡುಗೆ ಮನೆ, ನಮ್ಮ ಒಂದು ಹಳೆ ಸ್ಟೈಲಲ್ಲಿ.
ಹಾಂ, ಹಳೆಯ ಸ್ಟೈಲ್ ಎಷ್ಟು ಚೆನ್ನಾಗಿದೆ ನೋಡಿ ಕಿಚನ್ನು.
ಇದೆಲ್ಲ ಸ್ವಲ್ಪ ಅಗಲವಾಗಿ ಬೇಕು ಅಂತ ಅಮ್ಮಂಗಿತ್ತು.
ಹಾಂ,
ಚಿಕ್ಕ ಕಿಚನ್ ಅಂದ ತಕ್ಷಣ ಸ್ವಲ್ಪ ಚಿಕ್ಕ ಜಾಗ ಸಾಕು ಅಂತ ಮಾಡ್ತಾರಲ್ಲ, ಇಲ್ಲಿ ಚೆನ್ನಾಗಿ ಓಡಾಡಂಗಿರ್ಬೇಕು, ಇದು ಮಾಡಬೇಕು ಅದು ಮಾಡಬೇಕು ಅಂತ. ಸೊ ಇದೊಂದು ಕಿಚನ್.
ಚೆನ್ನಾಗಿದೆ, ಭಾಳ ಶುದ್ಧವಾಗಿ ಇಟ್ಕೊಂಡು ನೀಟಾಗಿ ಇಟ್ಕೊಂಡಿದ್ದಾರೆ ಅದನ್ನು ಅಮ್ಮ.
ಹೌದು.
ಓಕೆ.
ಇಲ್ಲಿ ನಮ್ಮ ಬಚ್ಚಲ ಮನೆ ಎಲ್ಲ ಇದೆ.
ಹಾಂ ಹಾಂ, ಓಕೆ.
ಇದೊಂದು ಸ್ಟೋರ್ ರೂಮ್. ಬಟ್ ಬುದ್ಧಿ ಎಲ್ಲ ಅಮ್ಮಂದು, ನಮ್ಮದೆಲ್ಲ ಸ್ವಲ್ಪ ಹಿಂಗೆ ಇಟ್ಟರೆ ಹಂಗೆ ಇಟ್ಟು ಮರ್ತಾ ಹೋಗ್ಬಿಡ್ತೀವಿ ಅಲ್ಲಿಂದ.
ಓ, ನಿಮ್ಮ ತಂದೆಯವರು.
ನಮ್ಮ ತಂದೆ ಅವ್ರು ನೋಡಿ, ಅವ್ರ ಮಗನ ಎಷ್ಟು ನಿಷ್ಕಲ್ಮಶವಾಗಿ ಕಾಣೋದು ನೋಡಿ.
ಹ್ಞೂ
ನಾವು ನನಗೆ ಎಷ್ಟು ಖುಷಿ ಅಂದರೆ ಅದು ನೋಡೋಕ್ಕೆ.
ಹ್ಞೂ
ಒಂದು ಸಣ್ಣದೇ ಒಂದು ಕೃತಕ ಇದಿಲ್ಲ ಅವ್ರ ಹತ್ರ, ಏನೂ ಇಲ್ಲ, ಹಾಂ ಅಂತ ಅನ್ನೋದು ತುಂಬಾ ಒಂದು ಇದ್ರದ್ದು.
ಆರ್ಟಿಫಿಷಿಯಲ್ ಸ್ಮೈಲ್ ಇಲ್ಲ. ಹ್ಞೂ
ಸೊ ಇದು ನಮ್ಮ ಪುಟ್ಟ ಮನೆ.
ನಿಮ್ಮ ಪುಸ್ತಕಗಳಿದಾವೆ ಇಲ್ಲಿ ಒಂದು ಸೆಟ್ಟು.
ನೋಡ್ತೀನಿ ರೀ. ಇದೆಲ್ಲ ನಾನು ಕನ್ನಡ ಟ್ರಾನ್ಸ್ಲೇಟ್ ಮಾಡಿದ್ದು, ಅವಳದ್ದು ಇಂಗ್ಲೀಷಲ್ಲಿದೆ.
ಓ, ಇವ್ರು ನಿಮ್ಮ ಮಗಳು ಇವರೇ?
ಹೌದು.
ಓಕೆ, ಸುಷ್ಮಿತಾ ಅವರು.
ನಂಬಿಕೆಗಳು ಹೇಗೆ ಕೆಲಸ ಮಾಡ್ತವೆ. ಹೌದು,
ನೋಡಿ, ನಂಬಿಕೆಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದು ಪುಸ್ತಕ. ಸುಷ್ಮಿತಾ ಪಿ ನಾಯಕ್ ಕಿಣಿ ಅನ್ನೋದ. ಇವರು ನಿಮ್ಮ ಮಗಳು ಇಂಗ್ಲೀಷಲ್ಲಿ ಬರ್ದಿರೋದು.
ಅವಳು ಇಂಗ್ಲೀಷಲ್ಲಿ ಬರೆದಿದ್ದಾಳೆ. ಅಂದರೆ ಅವಳು ಮೈಂಡ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಬರೆದಿದ್ದಾಳೆ.
ಹಾಂ
ನಾನು ಕನ್ನಡ, ನಮಗೂ ಅವ್ರಿಗೆ ಕನ್ನಡ ಬೇಕಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ
ನಾನು ಮೊದಲಿಂದ ಸ್ವಲ್ಪ ಕನ್ನಡ ಪ್ರೇಮಿ ಬೇರೆ.
ಓಕೆ.
ಅದು ಮನಸ್ಸಿನ ರಹಸ್ಯಗಳು ಅಂತ, ಇದು ಮೈಂಡ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಬರೆದಿದ್ದವಳು.
ಹಾಂ
ಅದು ಮನಸ್ಸಿನ, ಅದು how does faith work ಅಂತ ಎರಡು ಪುಸ್ತಕನು ತುಂಬಾ ಚೆನ್ನಾಗಿ ಬರೆದಿದ್ದಾಳೆ.
ಹ್ಞೂ
ಸೀಕ್ರೆಟ್ಸ್ ಆಫ್ ಮೈಂಡ್ ಅಂತೀವಲ್ಲ, ಹೆಂಗೆ ನಮ್ಮ ಮನಸ್ಸು ನಮ್ಮನ್ನು ಯಾಮಾರಿಸುತ್ತೆ, ನಮಗೇ ಗೊತ್ತಿಲ್ದಿರೋಂಗೆ ನಮ್ಗೆ ಯಾಕೆ ಶತ್ರು ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ಮನಸ್ಸಿನಷ್ಟು ದೊಡ್ಡ ಮಿತ್ರನೂ ಇಲ್ಲ, ಮನಸ್ಸಿನಷ್ಟು ದೊಡ್ಡ ಶತ್ರುನೂ ಯಾರೂ ಇಲ್ಲ.
ಹೌದಾ?
ಅದು ಪಾಸಿಟಿವ್ ನಿಮ್ಮ ಮಿತ್ರ. ಬಟ್ ಒಂದು ಚಿಂತೆ ನಿಮ್ಮ ತಲೆಗೆ ಹಾಕ್ತು ಅಂದರೆ ಅದರಷ್ಟು ದೊಡ್ಡ ಶತ್ರು ಯಾರು ಕೆರಿತಾ ಹೋಗುತ್ತೆ. ಅದನ್ನ ಕೊರೆದು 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 ನಿಮ್ಮ ಡಿಪ್ರೆಷನ್ ಕರ್ಕೊಂಡು ಹೋಗೋ ತಪ್ಪಿದ್ದಾರೆ.
ಹ್ಞೂ ಹ್ಞೂ
ಸೊ ಅದು ಬ್ಯೂಟಿ ಆಫ್ ಮೈಂಡ್. ಅದು ನಮ್ಗೆ ಅರ್ಥ ಆಗ್ಬಿಟ್ರೆ it's in our control.
So mind becomes black and white sometimes.
ಹೌದು, ನಿಮಗೆ ನೋಡಿ, ನಿಮ್ಗೊಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡುತ್ತದೆ. ಏನೇ ಬೇಡ ಅಂದ್ರೂ ನಿಮ್ಗೆ ಎಷ್ಟೋ ಹೋಗಲೇಬೇಕು ಅಂದರೆ ನಿಮ್ಗೆ ಅರ್ಧ ಗಂಟೆ ಮಲಗು ಅನ್ನುತ್ತದು. ಬೇಕಾದ್ರೆ ಹೋಗಿ ಏನು ಮಾಡೋದಿದೆ ಅಂತ ನಿಮಗೆ ಎಷ್ಟೋ ನಿಮ್ಮ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿ ಅಲ್ಲೇ ಹೋಗ್ತೀನಿ ಅಣ್ಣ.
ಹ್ಞೂ
ಅಲ್ಲ, ಇದು ಆರೋಗ್ಯಕ್ಕೆ ಒಳ್ಳೇದಿಲ್ಲ ಅಂದರೆ, ಬಟ್ ಚೆನ್ನಾಗಿರುತ್ತಲ್ಲ ಟೇಸ್ಟು. ಎಲ್ಲ ಗೊತ್ತಿದ್ರು ನಮ್ಮನ್ನು ಯಾಮಾರಿಸುತ್ತದು.
ಹಾಂ
ಬಾಡಿ ಮಾಡಲ್ಲ ನೋಡಿ, ನೀವು ಉಸಿರಾಡೋದು ನಿಲ್ಲಿಸಲ್ಲ ಅದು. ನಿಮಗೆ ಬೇಜಾರಿದೆಯೋ ಖುಷಿ ಇದೆಯೋ, ನೀವು ಅಳ್ತೀರೋ ನಗ್ತೀರೋ, ಉಸಿರಾಡೋದು ಬಿಡಲ್ಲ ಅದು. ಮಲಗಿದ್ದೀರೋ ಎದ್ದಿದ್ದೀರೋ ಓಡ್ತೀರೋ ಅದು ಬಿಡಲ್ಲ. ಒಂದು ಗಾಯ ಆದರೆ ನಿಮ್ಮನ್ನು ಕೇಳೋದಿಲ್ಲ, ರಿಪೇರಿ ಮಾಡುತ್ತೆ. ಅದು ಪರ್ಫೆಕ್ಟ್ ವರ್ಕ್ ಮಾಡ್ತಿದೆ. ಹಾರ್ಟ್ ಬೀಟು, ಆಕ್ಸಿಜನ್ ತಗೋ, ಲಿವರ್, ಒಂದು ಬಿಸ್ಕಟ್ ತಿಂದರೆ ಶುರು ಅದ್ರ ಕೆಲಸ ಒಳಗೆ, ಅದರಲ್ಲಿರೋ ಸತ್ವಗಳು ತೊಗೊಳ್ಳೋದು. ಇನ್ನೊಂದು ಬಿಸ್ಕಟ್ ತಿಂದರೆ ಮತ್ತೆ ಶುರು ಹಿಂಗೆ ಟಯರ್ಡ್ ಮಾಡಿಬಿಡ್ತೀವಿ. ಮನಸ್ಸು ಹಂಗಲ್ಲ, ಅದು ಕಳ್ಳ. ನಿಮ್ಗೆ ಗಾಯ ಆದರೆ ಇನ್ನೊಂದು ಸ್ವಲ್ಪ ಕೆರೆಯುತ್ತದು. ನೋಡಿದ್ಯಾ ನಿನಗೆ ಹಿಂಗಾಯಿತು, ಎಷ್ಟು ಹೆಲ್ಪ್ ಮಾಡಿದ್ದೆ ನೀನು, ಅವನೆಷ್ಟು ನಂಬಿದ್ದೆ, ನಿನ್ನ ಫ್ರೆಂಡೇ ಹೆಂಗೆ ಮಾಡಿಬಿಟ್ಟ ನೋಡು ಅಲ್ವಾ, ನಾನು ಎಷ್ಟು ಅವ್ರ ಮದುವೆ ನಿಮಗೆಲ್ಲ ಯೋಚನೆಗಳು ಸೇರಿಸ್ಕೊಡುತ್ತದು, ಕೊಂಡಿಗಳು ಮಾಡೋಗುತ್ತೆ. That is the risk factor ಮನಸ್ಸಿಂದು.
ಹ್ಞೂ
ಅದೇ ಆ ಥರದ ವಿಷಯಗಳೆಲ್ಲ ಬರೆದೇ ಒಂದಷ್ಟು ಗುಟ್ಟುಗಳು.
ಸೂಪರ್. ಇದೆಲ್ಲ ಮಾತಾಡೋಣ ಖಂಡಿತ. ಆ್ಯಂಡ್ ಈ ಪುಸ್ತಕಗಳೆಲ್ಲ ಸಿಗ್ತವೆ, ನಂಬರ್ ಕೂಡ ಹಾಕಿರ್ತೀನಿ. ಆನ್ಲೈನ್ ಇದೆಯಾ?
ಆನ್ಲೈನ್ ಇದೆ, ಸಪ್ನ, ನವ ಕರ್ನಾಟಕ ಎಲ್ಲ ಆನ್ಲೈನಲ್ಲಿದೆ, ಎಲ್ಲ ಇದೆ, ಅಮೆಝಾನ್ ಇದೆ
ಅವರೆಲ್ಲ ಆನ್ಲೈನ್ ಶಾಪ್ಸಲ್ಲಿ ಸಿಗುತ್ತೆ, ಅಮೆಝಾನ್ ಇತ್ಯಾದಿ ಎಲ್ಲ ಕಡೆ ಇದೆ. ಸೊ ನೀವು ಪ್ರವೀಣ್ ನಾಯಕ್ ಅಥವಾ ಸುಷ್ಮಿತಾ ಪಿ ನಾಯಕ್ ಅಂತ ಹಾಕಿದರೆ ಬರುತ್ತೆ. ಸೊ ಹಾಗಾಗಿ ಆ ಥರದ್ದೆಲ್ಲ ಒಳ್ಳೊಳ್ಳೆ ಪುಸ್ತಕಗಳು. Sir thank you sir.
ಎಲ್ಲ. ನಮ್ಮ ತಂದೆ ಕೂತ್ ಕೂತಿದ್ದ ಚೇರು ಅದೆಲ್ಲ ಹಾಗೆ ಇಟ್ಟಿದ್ದೀನಿ. ಹಾಂ, ಅದೇ ಅದಕ್ಕೆ ಹಂಗೆ ಇದೆ, ಅದೇ ಟೇಬಲ್, ಅದೇ chair.
Furniture ಹಳೆ ಹೆಡ್ ಮಾಸ್ಟರ್ ಥರ ಅದೇ table. Okay okay, great sir.
Sunday.
ಕಂಡೆನು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.